ಬಟ್ ಈಗ 12ನೇ ಸೀಸನ್ ನೋಡಿದಾಗ ಎಲ್ಲೋ ಒಂದಿಬ್ಬರಿಗೆ ಮಾತ್ರ ಸೀಮಿತವಾಗಿ ಹೋಗಿದೆಯಾ ಇಡೀ Bigg Boss. ಉಳಿದವರೆಲ್ಲ ಬಂದ ಪುಟ್ಟ ಓದ ಪುಟ್ಟ ಅನ್ನೋ ತರ ಕಾಣಿಸ್ತಾ ಇದ್ದಾರೆ. ಯಾಕಂದ್ರೆ ಇದು ರಿಯಾಲಿಟಿ ಶೋ, ರಿಯಲ್ ಆಗಿ ನಡೆಯುವಂತ ಶೋ, ಯಾವುದೇ ಸ್ಕ್ರಿಪ್ಟ್ ಇಲ್ಲದೆ ನಡೀತಕ್ಕಂಥ ಶೋ. ಎಲ್ಲಾ ಟಾಸ್ಕ್ಗಳು ನಮ್ಮ ಭುಜಬಲದ ಪರಾಕ್ರಮದಿಂದಲೇ ನಾವು ಗೆಲ್ತೀವಿ ಅಂತಂದು ಹೇಳೋದಕ್ಕಾಗಲ್ಲ. ನನ್ನ ಪ್ರಕಾರ ಟಾಸ್ಕೇ ನೇಣು ಹಾಕಬೇಕು, ಆ ತರ ಮಾಡ್ತಾ ಇದ್ದಾರೆ ಇಲ್ಲಿ. ಯಾವುದನ್ನು ಯಾರನ್ನು ಪಾಸಿಟಿವ್ ಆಗಿ ತೋರಿಸಲ್ಲ, ಯಾರನ್ನು ನೆಗೆಟಿವ್ ಆಗಿ ತೋರಿಸಲ್ಲ, ಅದೆಲ್ಲ ಸುಳ್ಳು ಸರ್. ನನ್ನ ಪ್ರಕಾರ 80% ಈ ಬಾರಿ ಸೀಸನ್ ಅಲ್ಲಿ ಯಾರಿಗೂ ಇನ್ನೂ ಗೇಮು ಅರ್ಥ ಆಗಿಲ್ಲ ಸರ್. ಅವರು ವೈಯಕ್ತಿಕವಾಗಿ ಏನು ಆಡ್ತಾನೂ ಇಲ್ಲ ಸರ್. ಅವರು ಟಾಸ್ಕ್ ಆಡಿದ್ರೆ ಮಾತ್ರ Bigg Boss ಗೆಲ್ಲೋದು ಅಂತ ತಪ್ಪು ಸಂದೇಶ ಸರ್. ಟಾಸ್ಕ್ ಆಡೋದಾಗಿದ್ದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಇಂದ ಒಳ್ಳೊಳ್ಳೆ ಕ್ರಿಕೆಟರ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಟಿರೋರು. ನಿಜವಾದ Bigg Boss ನಮ್ಮ ಜನರು ಸರ್.
Bigg Boss ಸೀಸನ್ 12 ಈಗಾಗಲೇ 65 ದಿನ ಮುಕ್ತಾಯವಾಗಿರುವಂಥದ್ದು. ಆದರೆ ಇನ್ನೂ ಕೂಡ ಆ ಬಿಗ್ ಬಾಸ್ನಲ್ಲಿ ಆ ಸ್ಪರ್ಧಿಗಳು ಆಟವನ್ನು ಆಡುವಂತಹ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಗೊಂದಲ ಅಥವಾ ಸರಿಯಾದ ಟಾಸ್ಕ್ ಆಡ್ತಾ ಇಲ್ವಾ ಅನ್ನುವಂತಹ ಒಂದಷ್ಟು ಚರ್ಚೆಗಳಾಗ್ತಿದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ನ ಮನೆಯೊಳಗೆ Gilli Nata ಮಾತ್ರ ಸರಿಯಾಗಿ ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನುವಂತಹ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಟಾಕಿಂಗ್ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ನಮ್ಮೊಂದಿಗೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ರೂಪೇಶ್ ರಾಜಣ್ಣ ಅವರು Karnataka TV ಒಂದಿಗಿದ್ದಾರೆ. ಅವ್ರನ್ನ ನಾವು ಬಿಗ್ ಬಾಸ್ನ ಬಗ್ಗೆ ಮಾತನಾಡಿಸ್ತಾ ಹೋಗೋಣ. ಸರ್, Bigg Boss ಸೀಸನ್ 12 ಬಗ್ಗೆ ಮೊದಲ ಪ್ರತಿಕ್ರಿಯೆ ಹೇಗಿದೆ, ಏನು ಅನಿಸ್ತು? ನೀವು ನೋಡಿದ್ರಿ, ಡೇ 1 ಇಂದ ಈಗ 65 ಡೇಸ್ ಕಂಪ್ಲೀಟ್ ಆಗಿರುವಂಥದ್ದು, ಏನು ಹೇಳ್ತೀರಿ?
ಸರ್, ಒಟ್ಟಾರೆಯಾಗಿ Bigg Boss 12 ಏನು ನಾವೆಲ್ಲರೂ ನೋಡ್ತಾ ಇದ್ವಿ, ಅಲ್ಲಿ ಸ್ಪರ್ಧಿಗಳಲ್ಲಿ ಒಂದಷ್ಟು ಸ್ಪರ್ಧಿಗಳಲ್ಲಿ ಇನ್ನೂ ಗೊಂದಲ ಇದೆ ಸರ್. ಇನ್ನೂ ಆಟವನ್ನು ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರುವೆ. ಆಮೇಲೆ ನಮ್ಮ ಸೀಸನ್ಗೂ ಈ ಸೀಸನ್ ನೋಡಿದಾಗ ನಮ್ದೊಂಥರ ವಿಭಿನ್ನವಾಗಿ ನಾವು ಮಾಡೋದು. ಅಂದರೆ ಈ ಸೀಸನ್ ತುಂಬ ಚೆನ್ನಾಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸ್ಪರ್ಧಿಗಳಲ್ಲಿ ಆ ಆಟವನ್ನು ಹೇಗೆ ಆಡಬೇಕು, ಈಗ ನಾವು ಸಹ 9ನೇ ಸೀಸನಲ್ಲಿ ಇದ್ದಾಗ ಮೊದಲು 3 ವಾರ ನಮ್ಗೆ ಅರ್ಥನೇ ಆಗಿರಲಿಲ್ಲ ಆಟ. ಬಟ್ ಸಡನ್ನಾಗಿ ಸ್ವಲ್ಪ ನಮಗೆ ಓ ಆಟ ಅಂದರೆ ಹೀಗೆ ಹೀಗೆ ಹೋಗಬೇಕು, ನಾಮಿನೇಷನ್ ಅಂದರೆ ಹೀಗೆ, ಈ ಥರದ ಒಂದಷ್ಟೆಲ್ಲ ನಮಗೆ ಅರ್ಥ ಆಗಿರ್ತಿತ್ತು. ಬಟ್ ಈಗ 12ನೇ ಸೀಸನ್ ನೋಡಿದಾಗ ಎಲ್ಲೋ ಒಂದಿಬ್ಬರಿಗೆ ಮಾತ್ರ ಸೀಮಿತವಾಗಿ ಹೋಗಿದೆಯಾ ಇಡೀ Bigg Boss. ಉಳಿದವರೆಲ್ಲ ಬಂದ ಪುಟ್ಟ ಓದ ಪುಟ್ಟ ಅನ್ನೋ ಥರ ಕಾಣಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ 12ನೇ ಸೀಸನ್ನು ಅಂದರೆ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ ಬಿಗ್ ಬಾಸನ್ನು. ಅವರು ಹೇಗೆ ಈ ಹಳೆ ಸೀಸನ್ಗಳನ್ನ ನೋಡ್ತಾ ಇದ್ರು ಅದೇ ರೀತಿ ನೋಡ್ತಾ ಇದ್ದಾರೆ. ಒಂದೇನು ಅಂತಂದರೆ ಸುದೀಪ್ ಸರ್ ಅಟ್ರಾಕ್ಷನ್ನು, ಅವರು ಇರೋದೇ ಒಂದು ದೊಡ್ಡ ಕಳೆ. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಪ್ರೇಕ್ಷಕರೆಲ್ಲ ನೋಡ್ತಾ ಇದ್ದಾರೆ. TRPನೋ ಇನ್ನೊಂದು ಅದ್ರ ಬಗ್ಗೆ ಯಾವ ಗೊಂದಲ ಇಲ್ಲ. ಆದರೆ ಒಟ್ಟಾರೆಯಾಗಿ ಪ್ರೇಕ್ಷಕರಿಗೆ ಎಲ್ಲೋ ಒಂದು ಕಡೆ ಏನೋ ಇಲ್ಲೊಂದು ಸ್ವಲ್ಪ ಮಿಸ್ ಹೊಡಿತಾ ಇದೆಯಲ್ಲ, ಮಿಸ್ ಹೊಡಿತಾ ಇದೆಯಲ್ಲ ಅಂತಂತ ಪ್ರೇಕ್ಷಕರು ಒಂದಷ್ಟು ಕಡೆ ಮಾತಾಡ್ಕೋದನ್ನು ನಾವು ಕೇಳಿದ್ದೀವಿ. ಒಂದಷ್ಟು ಜನ ಇನ್ನೂ ಅರ್ಥ ಆಗಿಲ್ಲ, 65ನೇ ದಿನ ಆದ್ರೂ ಅನ್ನೋದೊಂದು ಗೊಂದಲ ಈ ಸೀಸನಲ್ಲಿ ಕಾಡ್ತಾ ಇದೆ ಸರ್ ನಮಗೆ.
ಎಸ್, ಓಕೆ. ಸೀಸನ್ 12ಕ್ಕೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಬಂದಾಗ ರೂಪೇಶ್ ರಾಜಣ್ಣವರಿಗೆ ಈ ಸ್ಪರ್ಧಿನ ಅಥವಾ ಇವರನ್ನ ಕಳಿಸ್ಬೋದಾಗಿತ್ತು ಅನ್ನುವಂಥದ್ದು ಏನಾದರೂ ಥಾಟ್ ಬಂತ ನಿಮಗೆ ಮನಸ್ಸಿಗೆ?
ಸೀಸನ್ ಅಂದರೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸರ್, ಒಂದ್ಸತಿ ಆಯ್ಕೆ ಆದಮೇಲೆ ನಮಗೆ ಹೊರಗಡೆ ತುಂಬ ಜನ ಇನ್ನೂ ಇರ್ತಾರೆ. ಬಟ್ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದೊಂದು ಕ್ಯಾರೆಕ್ಟರ್ಗಳು ಆಯ್ಕೆ ಮಾಡಬೇಕಾದ್ರೆ ಏನು 18 ಸ್ಪರ್ಧಿಗಳನ್ನು ಅವರು ಒಂದೇ ಮಾನದಂಡ ಇಟ್ಕೊಂಡು ಒಳಗಡೆ ಕಳಿಸ್ತಾರೆ. ಬಟ್ ಅಲ್ಲಿ ಒಳಗಿನ ಒಂದಷ್ಟು ಸನ್ನಿವೇಶಗಳಿಂದ ಏನಾಗುತ್ತೆ ಅಂತಂದರೆ, ನಾವು ಯಾವುದೋ ಒಬ್ಬ ಸ್ಪರ್ಧಿ ಹೀಗೆ ಆಡ್ಬೋದು, ಇವರು ಹೀಗಿರ್ಬೋದು ಅಂತ ನಾವು ಅಂದ್ಕೊಂಡಿರ್ತೀವಿ, ಟೋಟಲ್ ಉಲ್ಟಾ ಕಾಣಿಸೋಕೆ ಸ್ಟಾರ್ಟ್ ಆಗ್ತಾರೆ ಅವರು. ಅಂದರೆ ಇದೇ Bigg Boss ಅಂತಂತಂದರೆ ಅಲ್ಲಿನ ಟಾಸ್ಕ್ಗಳು, ಅಲ್ಲಿನ ಪರಿಸ್ಥಿತಿ. ಯಾಕಂದರೆ ಎಲ್ಲರೂ ಏನು ಅನ್ಕೊಬಿಡ್ತಾರೆ ಅಂತಂದ್ರೆ, ತುಂಬ ಜನ ಸರ್ ಇದೊಂದು ಹೇಳಬೇಕು ಅಂದ್ಕೊಂಡಿದ್ದೆ, ಒಳಗಡೆ ಭಾಳ ವಿಚಿತ್ರ ವಿಚಿತ್ರವಾಗಿ ರೀಲ್ಸ್ಗಳನ್ನ ಮಾಡ್ಕೊಂಡು ನಾವು ಹಿಂಗೆ ಮಾಡಿದ್ರೆ ಬಿಗ್ ಬಾಸ್ಗೆ ಹೋಗ್ಬಿಡ್ತೀವಿ, ಮತ್ತು ನನಗೆ ಒಂದು ಸತಿ ಅವಕಾಶ ಕೊಟ್ಬಿಡ್ಲಿ, ನಾವೇನೋ ಮಾಡಾಕ್ಬಿಡ್ತೀವಿ, ಹಂಗೆ ಮಾಡಾಕ್ಬಿಡ್ತೀವಿ, ಹಿಂಗೆ ಮಾಡಾಕ್ಬಿಡ್ತೀವಿ. ಸರ್, ಯಾರು ನೀವೇನು ಹೊರಗಡೆ ಏನು ಮಾಡಬೇಕು, ಏನು ಮಾಡಿ ದಬಾಕ್ಬಿಡ್ತೀನಿ ಅನ್ಕೊಂಡು ಹೋಗ್ತಿರಲ್ಲ, ಅವೆಲ್ಲ ಏನೂ ವರ್ಕ್ ಆಗಲ್ಲ ಸರ್. ನಮಗೆ ಗೊತ್ತು, ನಿಮ್ದು ಏನೇ ಟ್ಯಾಲೆಂಟ್ಗಳು ಹೊರಗಡೆ ನೀವು ತೋರಿಸ್ತಾ ಇರ್ಬೋದು, ಅಲ್ಲಿ ಕೇವಲ ನಿಮಗೆ ಒಂದು ದಿನ ಎರಡು ದಿನಕ್ಕೆ ಬಳಕೆ ಆಗ್ಬೋದು. ಅದು ಬಿಟ್ಟರೆ ಜನ ಹೊರಗಡೆ ನಮ್ಮನ್ನು ಒಂದು ವ್ಯಕ್ತಿಯಾಗಿ ನೋಡಿರ್ತಾರೆ, ಬಟ್ ಕಡೆಗೆ ಅಲ್ಲಿ ಜನರಿಗೆ ಇಷ್ಟ ಆಗೋದು ಒಂದು ವ್ಯಕ್ತಿತ್ವ ಸರ್. ಯಾಕಂದರೆ ಇದು ರಿಯಾಲಿಟಿ ಶೋ, ರಿಯಲ್ ಆಗಿ ನಡೆಯುವಂಥ ಶೋ, ಯಾವುದೇ ಸ್ಕ್ರಿಪ್ಟ್ ಇಲ್ಲದೆ ನಡೀತಕ್ಕಂಥ ಶೋ Bigg Boss. ಹಾಗಾಗಿ ನೀವು ಸುಮ್ಮನೆ ಅನಾವಶ್ಯಕವಾಗಿ ಅಸಭ್ಯವಾಗಿ ಒಂದಷ್ಟು ಜನ ನೋಡಿದೆ ಸರ್ ರೀಲ್ಸು, ನಾನು ಶೋಗೆ ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೇ ಮಾಡ್ತಾ ಇರ್ತಕ್ಕಂಥದ್ದು. ಆ ಥರ ಮಾಡಿದ್ರೆ ನಿಮ್ಮನ್ನು ಕರ್ಕೊಳ್ಳಲ್ಲ ಬಿಗ್ ಬಾಸ್ಗೆ. ದಯವಿಟ್ಟು ಸ್ವಲ್ಪ ನೋಡ್ಕೊಂಡು ಮಾಡಿ ಕೆಲವರು ಸರ್, ನಾನು ಅಷ್ಟೇ ಹೇಳ್ತಾ ಇರೋದು. ಓವರಾಲ್ Bigg Boss ಒಳಗಡೆ ಸ್ಪರ್ಧಿಗಳನ್ನು ನಾವು ನೋಡ್ತಾ ಹೋದಾಗ ಸರ್, ಎಲ್ಲರೂ ಅದನ್ನೇ ಅಂದ್ಕೊಂಡಿದ್ದಾರೆ. ಜನರಿಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಕೆಲವ್ರ ಮೇಲೆ, ಆ ಎಕ್ಸ್ಪೆಕ್ಟೇಷನ್ ಅವರು ರೀಚ್ ಮಾಡೋಕ್ಕಾಗಲಿಲ್ಲ ಅಂತಂತ ನನಗೂ ಬೇಜಾರಾಯಿತು ಸರ್ ಒಬ್ಬ ಕಂಟೆಸ್ಟೆಂಟ್ ಆಗಿ. ಬಟ್ ಒಟ್ಟಾರೆಯಾಗಿ ಶೋ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಗಿಲ್ಲಿ, ಅಶ್ವಿನಿ ಅವರು ಭಾಳ ಚೆನ್ನಾಗಿ ಕ್ಯಾರಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ರಘು ಅವರು, ಒಂದಷ್ಟು ರಕ್ಷಿತಾ, ಒಂದಷ್ಟು ಅಲ್ಲಲ್ಲಿ ಏರುಪೇರುಗಳಿದ್ದರು ಸಡನ್ನಾಗಿ ಅವ್ರಿಗೆ ಇದ್ದಕ್ಕಿದ್ದಂಗೆ ಅದು ಏನಾಗುತ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಒಂಥರ ಆಗುತ್ತೆ. ಒಂದಷ್ಟು ಬಿಟ್ಟರೆ ಇನ್ನೊಂದಷ್ಟು ಕ್ಯಾರೆಕ್ಟರ್ಗಳು ಇಲ್ಲ ಸರ್, ಅವರಂತೂ ಏನೂ ಇಲ್ಲ ಬಿಗ್ ಬಾಸಲ್ಲಿ, ನಾನು ಓಪನ್ ಆಗಿ ಹೇಳ್ಬೇಕು ಅಂತಂದ್ರೆ.
Yes, okay. ಇದ್ದಕ್ಕಿದ್ದ ಹಾಗೆ ಏನೋ ಆಗತ್ತೆ ಆ ಟಾಸ್ಕ್ ಆಡುವಾಗ, ಆ ಥರದ್ದೆಲ್ಲ ವಿಚಾರಗಳು ಬಂದಾಗ ರೂಪೇಶ್ ರಾಜಣ್ಣ ಅವರಿಗೆ ಏನಾದ್ರು ಆ ರೀತಿ ಆಗಿತ್ತಾ ಬಿಗ್ ಬಾಸ್ ಅಲ್ಲಿ? ಇದ್ದಕ್ಕಿದ್ದಾಗೆ ಏನೋ ಒಂಥರ ಗೊಂದಲ ಆಗುವಂಥದ್ದು, ಟಾಸ್ಕ್ ಕೊಟ್ಟಾಗ ಕನ್ಫ್ಯೂಸು, ಕ್ಯಾಮ್ರಾಗಳನ್ನು ಫೇಸ್ ಮಾಡುವಂಥದ್ದು?
ಹೌದೌದು ಸರ್, ನಿಮಗೆ ಟಾಸ್ಕ್ ಓದಬೇಕಾದ್ರೆ ಪುಸ್ತಕ ಒಂದು ಇರ್ತದೆ. ಹೆಂಗೆ ಗೊತ್ತಾ, ಅಲ್ಲಿ ಫಸ್ಟು ಪುಸ್ತಕ ಟಾಸ್ಕ್ ಏನು ಮಾಡ್ತಾರೆ ಗೊತ್ತಾ, ನಾವು ಹೊರಗಡೆ ಮಾಮೂಲಿ ಕೂತಿರ್ತೀವಿ, Bigg Boss ಅನೌನ್ಸ್ ಮಾಡ್ತಾರೆ. ಅಂದರೆ ಈಗ ಟಾಸ್ಕ್ ನೆಕ್ಸ್ಟ್ ಟಾಸ್ಕ್ ಕೊಡಬೇಕು ಅಂತ ತಂದಾಗ ರೂಪೇಶ್ ರಾಜಣ್ಣ ಕನ್ಫೆಷನ್ ರೂಮ್ಗೆ ಬನ್ನಿ ಅಂತಾರೆ. ನಾವು ಹೋಗ್ತೀವಿ, ಕೂತ್ಕೋತೀವಿ, ಟಾಸ್ಕ್ ಪೇಪರ್ನ ತಗೊಂಡು ಓದಕ್ಕೆ ಹೇಳ್ತಾರೆ Bigg Boss ನಮಗೆ. ನಾವು ಓದ್ತೀವಿ ಟಾಸ್ಕ್, ಈ ಥರ ಹಿಂಗೆ ಹಿಂಗೆ ಇರ್ತದೆ, ಈ ಟಾಸ್ಕ್ ಹೆಸರು ಹಿಂಗೆ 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 ಅಂತಂತ ಹೇಳಿ ಓದೋದು ಬೇರೆ, ಬಟ್ ಹೊರಗಡೆ ನಾವು ಓದಿದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ಬೇರೆ. ಸಾಕಷ್ಟು ಗೊಂದಲ. ನಿಮಗೆ ಒಂದು ಟಾಸ್ಕ್ ಹೇಳ್ತೀನಿ, ನಮ್ಮ ಸೀಸನಲ್ಲಿ ಒಂದು ಬಿಲ್ಲು ಬಾಣ ಬಿಡೋದು ಒಂದು ಟಾಸ್ಕ್ ಬರ್ತದೆ. ನಾನು ಆಡ್ತೀನಿ ಅಂತ ಎಲ್ರಿಗೂ ಹೇಳ್ಕೊತೀನಿ ನಾನು, ಏ ಬಿಡ ನಾನು ಆಡ್ತೀನಿ, ಇದು ಏನೋ ಬಿಲ್ ತಾನೇ ಬಿಡೋದು. ಅಲ್ಲಿ ಹೋದ್ರೆ ಆರ್ಚರಿ ಅದು. ನಾನು ಅಲ್ಲಿ ಹೋಗ್ಬಿಟ್ಟು ದಿವ್ಯರಿಗೆ ಅಮ್ಮ ಇದು ಹೆಂಗಮ್ಮ ಹಿಡ್ಕೊಳ್ಳೋದ್ರಿಂದ ಅಂದರೆ ಮೀನ್ಸ್ ನಾನು ಹೇಳ್ತಾ ಇರೋದು ಟಾಸ್ಕ್ ಸರ್ ಕರೆಕ್ಟಾಗಿ Bigg Boss ಏನಿರ್ತದೆ ಗೊತ್ತಾ, ಟಾಸ್ಕ್ ಕೊಡೋ ಟಾಸ್ಕಲ್ಲೂ ಸಖತ್ ಟ್ವಿಸ್ಟ್ ಇಟ್ಟಿರ್ತಾರೆ. ಆ ಸಣ್ಣ ಸಣ್ಣದನ್ನು ಯಾರು ಅರ್ಥ ಮಾಡ್ಕೋತಾರೆ ಅವ್ರು ಮಾತ್ರ ಟಾಸ್ಕ್ ಗೆಲ್ಲಕ್ಕಾಗೋದು. ಎಲ್ಲ ಟಾಸ್ಕ್ಗಳು ನಮ್ಮ ಭುಜಬಲದ ಪರಾಕ್ರಮದಿಂದಲೇ ನಾವು ಗೆಲ್ತೀವಿ ಅಂತಂದು ಹೇಳೋದಕ್ಕಾಗಲ್ಲ. ಒಂದಷ್ಟು ಬಹಳ ಮೈಂಡು ಒಂಥರ ಕ್ರಿಮಿನಲ್ ಮೈಂಡು ಅಂತಾರೆ, ಆ ಥರ ಏನಾದ್ರು ಯೋಚನೆ ಮಾಡಿದಾಗ ಮಾತ್ರ ಕೆಲವು ಟಾಸ್ಕ್ಗಳನ್ನ ನಾವು ಗೆಲ್ಲಕ್ಕಾಗಲ್ಲ. ಬಟ್ ನಮಗೂ ತುಂಬ ಗೊಂದಲ ಆಗಿತ್ತು ಸರ್, ಇಲ್ಲ ಅಂತಲ್ಲ. ಈ ಸೀಸನಲ್ಲಿ ಒಂದು ಹೇಳಲ್ಲ ಸರ್, ನನ್ನ ಪ್ರಕಾರ ಟಾಸ್ಕೇ ನೇಣು ಹಾಕೋಬೇಕು ಆ ಥರ ಮಾಡ್ತಾ ಇದ್ದಾರೆ ಇಲ್ಲಿ ಸುಮಾರು ಜನ. ಟಾಸ್ಕ್ ಕೊಡೋದೇ ಒಂದು, ಅವರೇನೋ ಅರ್ಥ ಮಾಡ್ಕೊಂಡು ಇನ್ನೇನೋ ಮಾಡೋದು, ಈ ಥರದ್ದೆಲ್ಲ ಒಂದು ಸ್ವಲ್ಪ ನಡೀತಾ ಇದೆ. ಅವೆಲ್ಲ ಸ್ವಲ್ಪ ಬದಲು ಮಾಡ್ಕೋಬೇಕು ಸರ್ ಸ್ಪರ್ಧಿಗಳು.
ಎಸ್ ಓಕೆ, ಇನ್ನು Bigg Boss ಮನೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಸ್ಪರ್ಧಿಗಳ ಬಗ್ಗೆ ಹೇಳೋದಾದ್ರೆ, ನೆಗೆಟಿವ್ ಇರೋರು ಒಳಗಡೆ ಹೋದ್ಮೇಲೆ ಪಾಸಿಟಿವ್ ಆಗ್ತಾರೆ, ಪಾಸಿಟಿವ್ ಇರೋರು ಒಳಗಡೆ ಹೋದ ನಂತರದಲ್ಲಿ ನೀವು ಹೇಳಿದ್ರಿ ಅವರ ನಿಜ ರೂಪ ಗೊತ್ತಾಗುತ್ತೆ ಅನ್ನುವಂಥದ್ದು. ಹೆಂಗೆ ಸಾಧ್ಯ ಇದು? ಹೇಗೆ Bigg Boss ಮನೆ ಒಳಗೆ ಹೋದಾಗಲೇ ಈ ರೀತಿ ಆಗುವಂಥದ್ದು ಯಾಕೆ ಅನ್ನುವಂಥದ್ದು? ಆ ಟಾಸ್ಕಾ ಅಥವಾ ಆ ಒಂದು ಸ್ಪರ್ಧಿಗಳು ಈ ಹೇಗೆ ಸಾಧ್ಯ ಅನ್ನುವಂಥದ್ದು?
ಸರ್ ಒಟ್ಟಾರೆಯಾಗಿ ನಾನು ಕೇಳಿದ ಇಲ್ಲಿ ಪಾಸಿಟಿವ್ ಆಗಿರೋರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಆಗಿರೋರು ಪಾಸಿಟಿವ್ ಆಗ್ತಾರೆ ಅಂತ ಬರೋದಿಲ್ಲ ಸರ್. Bigg Boss ಅನ್ನೋದು ಹೇಗೆ ಅಂತಂದರೆ, ಹೊರಗಡೆ ನಾವು ಮಾಡ್ತಕ್ಕಂಥ ಒಂದು ಜೀವನ ಅಲ್ಲಿ ಮಾಡ್ತೀವಿ ಅಷ್ಟೇ. ಹೊರಗಡೆ ನಾವು ಎಲ್ಲ ಕಡೆ ಓಡಾಡ್ಕೊಂಡು ಆ ಜೀವನ ಮಾಡ್ತೀವಿ, ಅಲ್ಲಿ ಒಂದು 100ಕ್ಕೆ 100 ಮನೆ ಒಳಗಡೆ ಜೀವನವನ್ನು ಮಾಡ್ತೀವಿ. ಈಗ ವೈಯಕ್ತಿಕವಾಗಿ ನನಗೆ ಒಬ್ಬ ಹೋರಾಟಗಾರನಾಗಿ ನನ್ನನ್ನು ಹೊರಗಡೆ ಜನ ನೋಡಿದ್ದಾರೆ, ಬಟ್ ವೈಯಕ್ತಿಕವಾಗಿ ನಾನು ಮನೇಲಿ ಹೇಗಿರ್ತೀನಿ, ಹೇಗೆ ಬದುಕ್ತೀನಿ, ಹೇಗಿರುತ್ತೆ ನಂದೊಂದು ಆ್ಯಕ್ಚುಲಿ ಕೆಲವೊಂದಷ್ಟು ನಮ್ಮ ವ್ಯಕ್ತಿತ್ವ ಅಂತ ಇರ್ತದಲ್ಲ ಸರ್, ಆ ವ್ಯಕ್ತಿತ್ವದ ಆಟ ಒಳಗಡೆ. ಆಮೇಲೆ ಅಲ್ಲಿ ಯಾವುದನ್ನು ಯಾರನ್ನು ಪಾಸಿಟಿವ್ ಆಗಿ ತೋರಿಸಲ್ಲ, ಯಾರನ್ನು ನೆಗೆಟಿವ್ ಆಗಿ ತೋರಿಸಲ್ಲ, ಅದೆಲ್ಲ ಸುಳ್ಳು ಸರ್. ಹೊರಗಡೆ ಜನ ಮಾತಾಡ್ಕೊಳ್ಳೋದು ಅವೆಲ್ಲ ಸುಳ್ಳು. ನಾವು ಹೆಂಗಿರ್ತೀವಿ ಹಂಗೆ ಜನರ ಮುಂದೆ ಇಡ್ತಾರೆ ಸರ್. ಅದರಲ್ಲಿ ನಾವು ಹೇಗೆ ಹೊರಗಡೆ ನಾವು ಒಂದಷ್ಟು ನಾವು ಏನೋ ಒಂಥರ ಕಾಣಿಸ್ಕೊಂಡಿರ್ತೀವಿ, ಓ ನಮ್ಮಷ್ಟು ಒಳ್ಳೆಯವ್ರು ಇಲ್ಲ ಅನ್ನೋ ಥರ ಕಾಣಿಸ್ಕೊಂಡಿರ್ತೀವಿ. ಅಲ್ಲಿ ಹೋದಾಗ ನಮ್ಮ ನಿಜ ವ್ಯಕ್ತಿತ್ವವೇ ಅರ್ಥ ಆಗ್ತಾ ಹೋಗ್ತಾ ಇರ್ತದೆ. ಸೊ ಹಾಗಾಗಿ ನಾವು ಹೇಗಿರ್ತೀವೋ ಸರ್ ಹಾಗೇನ ಕಾಣಿಸೋದು ಬಿಗ್ ಬಾಸಲ್ಲಿ ಹೊರತು ಇನ್ನು ಬೇರೆ ಏನು ಅಲ್ಲಿ ಯಾರನ್ನೂ ನೆಗೆಟಿವ್ ಮಾಡಲ್ಲ, ಯಾರನ್ನೂ ಪಾಸಿಟಿವ್ ಮಾಡಲ್ಲ ಸರ್. ನಾವು ಹೇಗೆ ನಮ್ಮ ವ್ಯಕ್ತಿತ್ವ ಹೇಗೆ ಹೋಗುತ್ತೆ ಅದ್ರ ಮೇಲೆ ಇರ್ತದೆ ಸರ್. ಮತ್ತು ಕೆಲವು ಟಾಸ್ಕ್ಗಳು ಬಂದಾಗ ಮತ್ತು ಕೆಲವು ಸನ್ನಿವೇಶಗಳು ಬಂದಾಗ ಯಾವ ರೀತಿ ಅದನ್ನು ನಿಭಾಯಿಸೋದು, ಅದನ್ನು ಯಾವ ರೀತಿ ನಾವು ಮಾತಾಡಿ, ನಾವು ತುಂಬ ಜಗಳ ಆಡ್ತಾ ಇದ್ದೇವೆ ಸರ್ ಮನೆ ಒಳಗಡೆ ಇದ್ದಾಗ, ತುಂಬ ಜನ ಆಯ್ತದೆ. ಬಟ್ ಒಂದೇನು ಅಂತಂದ್ರೆ ಸರ್, ಈಗ ನಂದು ಹೇಗೆ ಅಂತಂದ್ರೆ ಸ್ವಲ್ಪ ನಾನು ತುಂಬ ಪ್ರಾಮಾಣಿಕವಾಗಿ ನಡ್ಕೊಳ್ಳೋ ಅಂಥವನು. ಸೊ ಈ ಕ್ಯಾರೆಕ್ಟರ್ ಜನರಿಗೆ ಇಷ್ಟ ಆಯ್ತು. ಆಮೇಲೆ ನನಗೆ ಇನ್ನೊಂದು ಏನು ಅಂತಂದರೆ, ನಾನು ಯಾರ ವಿಚಾರನೂ ಸರ್ ಅವ್ರಿಗೆ ಹೇಳ್ತೇನೆ ಹೊರತು ನಾನು ಬೆನ್ನಿಂದ ನಾನು ಮಾತಾಡಲ್ಲ ಸರ್.
ಇಂಡೈರೆಕ್ಟಾಗಿ
ಇದು ನನ್ನ ಕ್ಯಾರೆಕ್ಟ್ರು. ನಾನು ಯಾರಿಗಾದ್ರು ಏನಾದ್ರು ಹೇಳ್ಬೇಕಾ, ನಾನು ಅವ್ರ ಬೆನ್ನಿಂದ ನಿಂತ್ಕೊಂಡು ಅವ್ರು ಹಂಗೆ ಇವ್ರು ಹಿಂಗೆ, ನನಗೆ ಬರಲ್ಲ ಸರ್ ಅದು. ಸೊ ಇದನ್ನೇ ನಾವು ಬಿಗ್ ಬಾಸಲ್ಲಿ ನೋಡಿದ್ದು. ನಾವು ಯಾವ ಒಂದು ದಿನ ಆದರೂ ಅದನ್ನು ನೋಡಿಲ್ಲ. ಆಮೇಲೆ ಇನ್ನೊಂದು ನಮ್ಮ ಸೀಸನ್ನಲ್ಲಿ ವಿಶೇಷ ಏನು ಅಂದ್ರೆ ನನ್ನ ಬಗ್ಗೆ ಸರ್, ಸೀಸನ್ 9ರಲ್ಲಿ ಒಂದೇ ಒಂದು ನಿದ್ದೆ ಮಾಡಿದಾಗ ಸಾಂಗ್ ಹಾಕ್ತಾರೆ ಸರ್. ನಿದ್ದೆ ಮಾಡಿದಾಗ ಒಂದು ಸಾಂಗ್ ಹಾಕ್ತಾರೆ, ಎದ್ದೇಳು ಮಂಜನ. ಆ ಸಾಂಗನ್ನು ಹಾಕ್ಸ್ಕೊಳ್ಳದೆ ಇರ್ತಕ್ಕಂಥ ಏಕೈಕ ಸ್ಪರ್ಧಿ Rupesh Rajanna ನಾನಾಗಿದ್ದೆ ಸರ್. ಆಮೇಲೆ ಇನ್ನೊಂದೇನು ಅಂದ್ರೆ, ಆ Bigg Boss ಒಳಗಡೆ ಇರ್ಬೇಕಾದ್ರೆ ಸ್ವಲ್ಪ ಹೆದರಿದ್ದೆ ನಾನು, ಅಯ್ಯೋ ಹೆಂಗೋ ಏನೋ ಏನೋ ಅಂತ ಹೇಳಿ. ಈಗ ಹೊರಗಡೆ ಬಂದಮೇಲೆ ನನಗೆ ಎಪಿಸೋಡೆಲ್ಲ ನೋಡಿದಾಗ ಅಯ್ಯೋ ಇನ್ನೂ ಎಷ್ಟು ನಾನು ಮಾತಾಡ್ಬೋದಿತ್ತು, ಎಷ್ಟು ಚೆನ್ನಾಗಿ ನಾನು ನಗಿಸ್ಬೋದಿತ್ತು, ಜನರನ್ನ ಎಂಟರ್ಟೈನ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು ಸರ್. ಬಟ್ ನೋಡೋಣ, ಇನ್ನೊಂದ್ಸಲ ಏನಾದ್ರು ಅವಕಾಶ ಸಿಕ್ಕಿದ್ರೆ ಹೋಗಿ ರಂಗಿಸೋಣ ಸರ್.
ಅವಕಾಶ ಸಿಕ್ಕಿದ್ರೆ ರೆಡಿ ಇದ್ದಾರಾ ಹೋಗ್ಲಿಕ್ಕೆ? ಈಗ
ಅನುಮಾನವೇ ಬೇಡ ಸರ್, 100% ನಾನು ಹೋಗಿ ಒಂದೆರಡು ದಿನದ ಮಟ್ಟಿಗಾರು ಇದ್ದು, ನಮ್ಮ ಹಳೆ ಮನೆ ಅಲ್ಲ ಸರ್, ನಾವು ಆಡ್ದಂಥ ಮನೆ ಒಂದು ಸಣ್ಣ ನೋವಾಗ್ತಾಯಿತ್ತು. ಕಳೆದ ಬಾರಿ Bigg Boss ಇನ್ನೊಂದು ಕಡೆ ಹೋದಾಗ ನಾವು ಹೋಗಿ ಅದೊಂದು ವೀಡಿಯೋನು ಮಾಡಿದ್ದೆ ನಾನು ಮನೆ ಒಳಗಡೆ, ಇದು ನಾವು ಇಲ್ಲಿದ್ದ ಮನೆ, ಇಲ್ಲಿ ಟಾಸ್ಕ್ ಆಡ್ದ ಮನೆ ಅಂತ ಹೇಳಿ. ಅದೇ ಮನೆ ವಾಪಸ್ ಬಂದಿದೆ ಅಂತಾರೆ ವಿಭಿನ್ನವಾಗಿ ನಮ್ಮ ಕನ್ನಡದ ಥೀಮ್ನ ಇಟ್ಕೊಂಡು ಆ ಮನೇಲಿ ಒಂದು 2 ದಿನ ಇದ್ದು ಬರೋದು ಅನ್ನೋದು ಒಂದು ಆಸೆ ಇದೆ ಸರ್. ನೋಡೋಣ, ಅವಕಾಶ ಸಿಕ್ಕಿದ್ರೆ ಹೋಗ್ತೀನಿ, ಚೆನ್ನಾಗಿ ಪರ್ಫಾರ್ಮ್ ಮಾಡೋಣ. ಜನರಿಗೆ ಎಂಟರ್ಟೈನ್ಮೆಂಟ್ ಸರ್. ಏನು ಗೊತ್ತಾ ಸರ್, ಜಗಳ ಗಿಗಳ ಎಲ್ಲ ಜನ ಹೊರಗಡೆನೆ ಮಾಡ್ತಾರೆ ಸರ್. ಅವ್ರಿಗೆ ನೋವು ಸಾಕಾಗಿ ಎಲ್ಲ ಆಮೇಲೆ ಬಂದು ಕೂತ್ಕೊಂಡ ಸರ್ ಚೆನ್ನಾಗಿ ನಗಿಸ್ಬೇಕು ಸರ್ ಜನರನ್ನ. ಯಾರು ಚೆನ್ನಾಗಿ ನಗಿಸ್ತಾರೆ ಸರ್, ಜನರನ್ನ ಯಾರು ಖುಷಿ ಪಡಿಸ್ತಾರೆ ಸರ್, ಅವರು ತುಂಬ ಕನೆಕ್ಟ್ ಆಗ್ತಾರೆ ಸರ್ ಜನರಿಗೆ. ಮತ್ತು ಒಂದು ವ್ಯಕ್ತಿತ್ವವಾಗಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಆಗಿ ಜನರಿಗೆ ಇಷ್ಟ ಆಯಿತು ಅಂತಂದ್ರೆ ಸರ್ ಯಾವತ್ತೂ ನಮ್ಮ ಜನ ಕೈ ಬಿಡೋದಿಲ್ಲ ಸರ್. ಇದನ್ನ ನಾವು ಅರ್ಥ ಮಾಡ್ಕೋಬೇಕು.
ಓಕೆ ಓಕೆ, ಆ ಸೀಸನಲ್ಲಿ ಇನ್ನೊಂದು ಈಗಲೂ ಕೂಡ ಟ್ರೋಲ್ ಆಗ್ತಿದೆ, ಆರ್ಯವರ್ಧನ್ ಗುರುಜಿ ಮತ್ತೆ ನಿಮ್ಮಿಬ್ಬರ ನಡುವೆ ಆಗಿರುವಂಥದ್ದು. ಹೆಂಗಾಯ್ತು, ಹೇಗಾಯ್ತು ಅದು ಸೀನ್ ಕ್ರಿಯೇಟ್ ಅನ್ನುವಂಥದ್ದು?
ಅದು ಏನಾಯಿತು ಅಂದರೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಸರ್. ಆ ಟಾಸ್ಕ್ ಏನಂದರೆ ನಮಗೆ ನೀಲಿ ಕಲರ್ ಟೀ ಶರ್ಟು, ಅವರಿಗೆ ಕೇಸರಿ ಕಲರ್ ಟೀ ಶರ್ಟು ಕೊಟ್ಟಿರ್ತಾರೆ. ಇವ್ರು ಯಾವಾಗಲೂ ಅಲ್ಲಿ ಇದನ್ನ ಹೇಳ್ತಾ ಇರ್ತಾರೆ, ಶಾಸ್ತ್ರ ಅದೇನೋ ಪ್ರೆಡಿಕ್ಷನ್ ಮಾಡ್ತಾ ಇರ್ತಾರೆ. ಅವ್ರೇನು ಹೇಳ್ತಾರೆ ಅಂತಂದರೆ, ಈ ಸತಿ ಕಪ್ ಕಲರ್ದು ಏನಾದ್ರು ಕೊಟ್ಟರೆ, ಅಂದರೆ ಟಾಸ್ಕಲ್ಲಿ ಕೊಟ್ಟಿರ್ತಾರಲ್ಲ ಟಾಸ್ಕ್ಗೆ ಒಂದಷ್ಟು ಇಕ್ವಿಪ್ಮೆಂಟ್ಸು, ಅದರಲ್ಲಿ ಕಪ್ಪು ಕಲರ್ ಇದ್ದರೆ ನೀವು ಸೋಲ್ತೀರಾ, ಕಪ್ಪು ಕಲರ್ ಇಲ್ಲ ಅಂದರೆ ಗೆಲ್ಲಲ್ಲ ನೀವು ಅಂತ ಇರ್ತದೆ. ಅದರಲ್ಲಿ ಮೊದಲನೇ ಟಾಸ್ಕ್ ನೀವು ಗೊತ್ತಿರ್ಬೋದು, ಆ ಬಾಲ್ನ ಹಿಂಗೆ ತಗೊಬಂದು ಹಿಂಗೆ ಹಾಕೋದು, ಅದು ಯಾವುದೋ ಒಂದು ಟಾಸ್ಕಲ್ಲಿ ಕಪ್ಪು ಕಲರ್ ಇರ್ತದೆ, ನಾವು ಗೆದ್ದು ಬಿಡ್ತೀವಿ. ನಾನು ಆರ್ಯವರ್ಧನ್ಗೆ ಹೇಳ್ತೀನಿ, ನೀವು ಹೆಂಗ್ರಿ ಪ್ರೆಡಿಕ್ಷನ್ ಮಾಡಿದ್ರಿ ಕಪ್ಪು ಕಲರ್ ಇರೋ ಸೋಲ್ತೀರಾ ಅಂತ, ನೋಡಿ ಕಪ್ಪು ಕಲರ್ ಇದೆ ನಾವು ಗೆದ್ದಿದ್ದೀವಿ ಅಂತ ಹೇಳ್ಬಿಡ್ತೀವಿ. ಅವ್ರು ಕೋಪ ಹತ್ಬಿಡ್ತದೆ, ಅಂದ್ರೆ ನಾನು ಪ್ರೆಡಿಕ್ಷನ್ನ ರಾಂಗ್ ಮಾಡ್ಬಿಟ್ನಲ್ಲ, ಜನ ನೋಡ್ಬಿಟ್ಟು ಏನಾದ್ರು ತಪ್ಪು ತಿಳ್ಕೊಬಿಡ್ತಾರಲ್ಲ ಅಂದ್ಬಿಟ್ಟು ಜೋರಾಗಿ ಬೆನ್ನು ಹೊಡಿತಾರೆ. ಬಟ್ ಜೋರಾಗಿ ಹೊಡಿತಾರೆ ಅವರು, ಅವ್ರಿಗೂ ಗೊತ್ತದು. ಹೊಡೆದಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದಾಗ ನಾನು ಏನಕ್ಕೆ ಹೊಡೆದ್ರಿ ಏನು ಅಂತ ತಂದಾಗ, ಏ ನಾನೇನು ಅಷ್ಟು ಜೋರಾಗಿ ಹೊಡೆದ್ಬಿಟ್ಟು ನಾನು ನಿಮಗೆ ಅಂತ ಕೇಳ್ತಾರೆ. ಹಂಗಾರೆ ಹೊಡೆದ್ರೆ ನೊಯ್ಯಲ್ವಾ ಅದು ಅಂತ ತಂದಾಗ, ಅಣ್ಣ ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡಿದೆ ಕಣ ಅಂತ. ಇವತ್ತು ಸರ್ ನನಗೆ ಒಂದು ಸುಮಾರು ಜನ ನನಗೆ ಲಿಂಕ್ ಕಳಿಸ್ತಾರೆ, ಸಾರ್ ಸಖತ್ತು ಟ್ರೋಲ್ ಇದು ಅಂತ. ನಮಗೆ ಗೊತ್ತಿಲ್ಲ ಅದು ಅದು ಇಲ್ಲಿ ಅಲ್ಲಿ ದೊಡ್ಡ ಮಾಡಿ ಈಗಲೂ ರನ್ ಆಗ್ತಾ ಇದೆ ಎಷ್ಟೋ ಜನ ಸ್ಟೇಟಸಲ್ಲಿ ಮತ್ತು ಅವ್ರ ಸ್ಟೋರೀಸ್ಗಳಲ್ಲಿ ಹಾಕೋತಾರೆ. ಅಷ್ಟೇ ಸರ್ ನಾವು ಹೇಳ್ತಾ ಇರೋದು, ನಾವು ಏನೇ ಮಾಡಿರ್ಬೋದು ಅಲ್ಲಿ ಜನರು ಏನು ಇಷ್ಟಪಡ್ತಾರೆ ಅಂದರೆ ತುಂಬ ನಗಬೇಕು, ಅವ್ರನ್ನ ನಗಿಸ್ಬೇಕು, ಅದೇ ಜನರಿಗೆ ಇಷ್ಟ ಆಗೋದು. ಅದನ್ನು ನಾವು ಮಾಡಿದೀವಿ ಅನ್ನೋ ಒಂದು ಹೆಮ್ಮೆ ನಮಗಿದೆ ಸರ್ ನಮಗೆ.
ಸೊ ಹಾಗಿದ್ರೆ ಈಗ ಸೀಸನ್ 12 ಅಷ್ಟು ಮನರಂಜನೆಗಳು ಕಾಣಿಸ್ತಾ ಇಲ್ವಾ ಅನ್ನುವಂಥದ್ದು. ಒಂದು ಕಡೆ ಟಾಸ್ಕು, ಇನ್ನೊಂದು ಕಡೆ ಎಂಟರ್ಟೈನ್ಮೆಂಟ್ ಕೊಡುವಂಥ ವಿಚಾರದಲ್ಲಿ ಸ್ಪರ್ಧಿಗಳು ಸರಿಯಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆಯಾ ನಿಮ್ಮ ಸೀಸನನ್ನು ಕಂಪೇರ್ ಮಾಡಿದ್ರೆ?
ಅಂದರೆ ಈ ಸೀಸನಲ್ಲಿ ನಮ್ಗೆ ಏನು ಅನಿಸ್ತಾ ಇದೆ ಸರ್, ಒಂದಿಬ್ಬರು ಮೂರು ಜನ ಕಂಟೆಸ್ಟೆಂಟ್ಗಳು ಮಾತ್ರ ಸುದೀಪ್ ಸರ್ ವೀಕೆಂಡಲ್ಲಿ ಏನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಅದನ್ನು ಅವರು ಕಾರ್ಯ ರೂಪಕ್ಕೆ ತರ್ತಾ ಇರತಕ್ಕಂಥದ್ದು. ಆಟ ಅಂತಂದರೆ ಸರ್ ನಾವು ಹೋಗೋದು ಕೂತ್ಕೊಳ್ಳೋದಕ್ಕಲ್ಲ ಅಲ್ಲಿ, ಅಥವಾ ಒಂದಷ್ಟು ವಿಚಾರಗಳು ನಡಿಬೇಕಾದ್ರೆ ಅಲ್ಲಿ ಒಂದಷ್ಟು ಸ್ಟ್ಯಾಂಡ್ಗಳನ್ನ ತಗೋಬೇಕು, ಒಂದಷ್ಟು ಮಾತಾಡಬೇಕು. ನಾವು ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನು ಮಾಡ್ಬೇಕು, ಅವು ಏನೂ ಮಾಡ್ದೇನೆ ಅವ್ರು ಯಾರೋ ಮಾತಾಡ್ತಾರೆ ನಾವು ನಿಂತ್ಕೊಂಡು ಹಿಂಗೆ ನೋಡೋದು, ಇನ್ನೇನೋ ಮಾಡೋದು, ಏನೋ ಒಂದಷ್ಟು ಕಾಮಿಡಿ, ಏನೋ ಒಂದು ಸರ್ ಜನರಿಗೆ ಒಂದು ಕ್ರಿಯೇಟಿವಿಟಿಯನ್ನು ನಾವು ನಮ್ಮ ಒಂದು ಇದರಲ್ಲಿ ತೋರಿಸ್ತೀನಿ ಅನ್ನೋದ್ಬಿಟ್ಟು ನಮ್ಮ ಹೊರಗಡೆ ಏನೋ ಟ್ಯಾಲೆಂಟ್ ಇರ್ತದೆ. ಈಗ ನೋಡಿ, ನನಗೆ ಹಾಡೋಕೆ ಬರುತ್ತೆ, ನಾನು ಮಿಮಿಕ್ರಿ ಮಾಡೋದಕ್ಕೆ ಬರುತ್ತೆ, ನಾನು ಬರೀ ಅದನ್ನೇ ಮಾಡ್ಕೊಂಡು ಬಿಗ್ ಬಾಸಲ್ಲಿ ಇರಲಿಲ್ಲ 100 ದಿನ. ಅದು ಹಾಡಬೇಕು, ಎಲ್ಲೆಲ್ಲೋ ಒಂದೊಂದು ಕಡೆ ನಾವು ಎಲ್ಲ ಹಾಡ್ಬೇಕಲ್ಲಿ ಹಾಡ್ಕೋತಿದ್ದೋ.
ಕೆಲವು ಸಂದರ್ಭ ಬಂದಾಗ ಮಿಮಿಕ್ರಿ ಮಾಡ್ತಿದ್ದೆ. ಅದು ಬಿಟ್ಟರೆ ಸರ್, ಒಟ್ಟಾರೆಯಾಗಿ ನಮ್ಮ ವ್ಯಕ್ತಿತ್ವ, ನಾವು ಹೆಂಗಿರ್ತೀವಿ, ನಾವು ಹೆಂಗೆ ಆಡ್ತೀವಿ, ಯಾವ ರೀತಿ ನಾವು ನಡ್ಕೋತೀವಿ ಅನ್ನೋ ವ್ಯಕ್ತಿತ್ವದ ಮೇಲೇ Bigg Boss ನಿಂತಿರ್ತಕ್ಕಂಥದ್ದು. ಸೊ ಈ ಸಲ ಬಿಗ್ ಬಾಸಲ್ಲಿ ನಾನು ಈಗಲೂ ಹೇಳಲ್ಲ ಸರ್, ಸುಮಾರು ಜನ ಅಲ್ಲಿರ್ತಕ್ಕಂಥ ಇವರು ನಾವು ಏನಕ್ಕೆ ಬಿಗ್ ಬಾಸ್ಗೆ ಹೋಗಿದ್ದೀವಿ ಅನ್ನೋದೇ ಅರ್ಥ ಆಗಿಲ್ಲ ಸರ್ ಅವ್ರಿಗೆ. ಎಲ್ಲೋ ಒಂದು ಕಡೆ ಕೂತ್ಕೊಳ್ಳೋದು, ನಾವಿಬ್ಬರು ಜೋಡಿ ಆಗ್ಬಿಟ್ರೆ ನಾವೇನೋ ಆಗ್ಬಿಡ್ತೀವಿ, ಅವೆಲ್ಲ ಕಲ್ಪನೆ. ನನ್ನ ಪ್ರಕಾರ ಅವ್ರು ಹೊರಗಡೆ ಬಂದ್ರೆ ಅವ್ರ ಮನೆಯವರೇ ನನ್ನ ಪ್ರಕಾರ ಅವ್ರನ್ನ ನೀನು ಯಾಕೆ ಹಿಂಗೆ ಮಾಡಿದೆ ಅಂತಂತ ಅವರು ಹೊರಗಡೆ ಕ್ಯಾಮ್ರಾ ಮುಂದೆ ಹೇಳಲ್ಲ. ಅವರು ಏನೋ ಏ ನೀನು ಸಖತ್ತಾಗಿ ಆಡಿದೆ ಅಂತ ಕ್ಯಾಮ್ರಾ ಮುಂದೆ ಹೇಳ್ಬೋದು, ಪರ್ಸ್ನಲಾಗಿ ಗ್ಯಾರಂಟಿ ಅವ್ರನ್ನ ಉಗಿದು ಬುದ್ಧಿ ಹೇಳ್ತಾರೆ ಸರ್ ಅದಂತೂ. ಬಟ್ ಅವ್ರು ಹೋಗಿರೋ ಉದ್ದ ಎಷ್ಟೋ ಜನ ಏನು ಗೊತ್ತಾ ಸರ್, ಬೇಜಾರಾಗುತ್ತೆ, ಅಲ್ಲಿ ಸಾವಿರಾರು ಜನ ಪಾಪ ಅವಕಾಶಕ್ಕೆ ಕಾಯ್ತಾ ಇದ್ದಾರೆ ಸರ್. ನನಗೊಂದು ಅವಕಾಶ ಸಿಕ್ಕಿದ್ರೆ ನಾನು ಏನೋ ಮಾಡ್ಬೋದು, ಜನರಿಗೆ ಇನ್ನಷ್ಟು ಹತ್ರ ಆಗ್ಬೋದು ಅನ್ನೋ ಕಲ್ಪನೆ ಇಟ್ಕೊಂಡು ಒಳಗಡೆ ಹೋಗ್ತಾರೆ. ಎಷ್ಟೋ ಜನ ಅದನ್ನು ಮರೆತು ಒಳಗಡೆ ಹೋಗಿ ಏನೇನೋ ಮಾಡೋದು ನೋಡಿದಾಗ ನಾವು ಮಾಡಿದ್ವಿ, ಇಲ್ಲ ಅಂತಲ್ಲ. ಸ್ಟಾರ್ಟಿಂಗ್ ಮೊದಲನೇ 3 ವಾರ ನಾವು ಹೋದಾಗ ನಂಗೆ ಅರ್ಥ ಆಗಿಲ್ಲ, ಹೊರಗಡೆನೆ ಬಂದ್ಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಆಮೇಲೆ ಗೇಮ್ ಎಲ್ಲ ನಮ್ಗೆ ಅರ್ಥ ಆಡ್ದಾಗೆ ಬಿಡ, ನಾನು ಬಂದಿರೋ ಉದ್ದೇಶ ಇದು, ನಾನು ಏನೋ ಮಾಡಬೇಕು ಅನ್ನೋ ತಲೆಯಲ್ಲಿ ಇಟ್ಕೊಂಡು ನಾವು ಸೀರಿಯಸ್ ಆಗಿ 100 ದಿನದವರೆಗೂ ಇದ್ದು ಬಂದು, ಇವತ್ತು ಸಹ ಎಪಿಸೋಡ್, ನಿನ್ನೆನೂ ಎಪಿಸೋಡ್ ನೋಡಿದಾಗ ಅವ್ರು ಅಷ್ಟು ಹೇಳ್ತಾ ಇದ್ರು, ಅದನ್ನ ಅರ್ಥ ಮಾಡ್ಕೊಳ್ಳೋದೆ ಮತ್ತು ಅದನ್ನೇ ಮಾಡ್ತಾರೆ ಅಂತಂದ್ರೆ ನನ್ನ ಪ್ರಕಾರ 80% ಈ ಬಾರಿ ಸೀಸನಲ್ಲಿ ಯಾರಿಗೂ ಇನ್ನೂ ಗೇಮು ಅರ್ಥ ಆಗಿಲ್ಲ ಸರ್. ಅವರು ವೈಯಕ್ತಿಕವಾಗಿ ಏನೂ ಆಡ್ತಾನೂ ಇಲ್ಲ ಸರ್ ಅವರು ಟೋಟಲ್ ನನ್ನ ಪ್ರಕಾರ ಕೇಳಿದ್ರೆ.
ಯಾರು ಹಾಗಾದ್ರೆ Bigg Boss ವಿನ್ನರ್ ಯಾರು ಆಗ್ಬೋದು ಅನ್ನುವಂಥದ್ದು ನಿಮ್ಗನ್ಸಿರೋ ಪ್ರಕಾರ, ಇಲ್ಲಿವರೆಗೆ ಆಟ ಆಡಿರೋ ಪ್ರಕಾರ?
ಸರ್ ಬಿಗ್ ಬಾಸಲ್ಲಿ ಇನ್ನೊಂದು ಏನು ಅಂತಂದ್ರೆ ಸರ್, ಕಡೆಯವರೆಗೆ ಅಂದರೆ ಒಂದು ಸನ್ನಿವೇಶ ಇಡೀ ಬಿಗ್ ಬಾಸ್ನ ಆ ವ್ಯಕ್ತಿಯ ಜನರ ಅಭಿಪ್ರಾಯವನ್ನು ಬದಲಾಯಿಸುತ್ತೆ ಸರ್. ಒಂದೇ ಒಂದು ಸನ್ನಿವೇಶಗಳು, ಯಾವ್ದಾದ್ರು ಒಂದು ಸನ್ನಿವೇಶಗಳು. ಈಗ ಈ ವಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು, ಈಗ ನೋಡಿ ನಿನ್ನೆ ರಘು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು, ನಿನ್ನೆ ಗಿಲ್ಲಿ ಅವ್ರಿಗೇನೋ ಊಟ ಕೊಡಲ್ಲ ಅವರು, ಒಂದು ಇದನ್ನ ಕೊಡಲ್ಲ, ಅದು ಹೇಗೆ ಕಾಣಿಸ್ತದೆ ಹೇಳಿ?
ಒಂದು ಸ್ನ್ಯಾಕ್ಸ್ ಯಾವುದೋ ಒಂದು ವಿಚಾರದಲ್ಲಿ. ಹೌದು
ರಘು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದವರು, ಆ ವಿಡಿಯೋ ನೋಡಿದವ್ರಿಗೆ ಇಷ್ಟ ರಘು ಅಂದರೆ ಒಂದೊಂದು ಸನ್ನಿವೇಶಗಳಿಂದ ಜನರ ಅಭಿಪ್ರಾಯಗಳು ಬದಲಾಗ್ತಾ ಹೋಗ್ತದೆ ಸರ್ ದಿಢೀರಂತ. ಆಮೇಲೆ ಈಗೇನು ಮತ್ತೆ ರಘು ಚೆನ್ನಾಗಿ ಕಾಣಿಸಕ್ಕೆ ಸ್ಟಾರ್ಟ್ ಆಗ್ಬೋದು. ಈಗ ಹೋದ್ ಸತಿ ರಕ್ಷಿತಾ ಅದು ಯಾವುದೋ ಟಾಸ್ಕಲ್ಲಿ ನೀವು ಮಾಡೋಗೆ ಸ್ಟ್ಯಾಂಡ್ ತಗೊಳಕ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಗಿಲ್ಲಿಗೆ ಚುಚ್ಚೋದು ಬೇಕಾಗಿಲ್ಲ.
ಹೌದು.
ಅಲ್ಲಿ ಅವ್ರ ಸ್ಟ್ಯಾಂಡ್ನ ಇವ್ರೇನು ತಗೊಳ್ಳೋದು, ಇವ್ರು ಹೋಗಿರೋದು ಗೆಲ್ಲೋದಕ್ಕೆ. ಹಂಗಾದ್ರೆ ಈ ಥರದೊಂದು ಸನ್ನಿವೇಶಗಳಿಂದ ನೆಗೆಟಿವ್ ಕಾಣಿಸಕ್ಕೆ ಸ್ಟಾರ್ಟ್ ಆಗ್ತಾರೆ ಸರ್ ಇದ್ದಕ್ಕಿದ್ದಂಗೆ. ಅಂದರೆ ಒಂದೊಂದು ಸನ್ನಿವೇಶಗಳಿಂದ ಯಾರು ಬೇಕಾದ್ರೂ ಆಗ್ಬೋದು. ಈಗ ನಾವು ಅನ್ಕೊಂಡಿರ್ತೀವಿ, ಓ ಇವರೇ ವಿನ್ನರ್ ಅಂತ ಹೇಳಿ ಹೇಳೋಕ್ಕಾಗಲ್ಲ ಸರ್. 12ನೇ ವಾರ 14 ವಾರ ನಡೀತದೆ ಬಿಗ್ ಬಾಸು. ಕೆಲವು ಟೈಮ್ ಇನ್ನೆರಡು ವಾರ ಎಕ್ಸ್ಟ್ರಾ ಮಾಡಿ 16 ವಾರ ಮಾಡ್ತಾರೆ. 15ನೇ ವಾರದಲ್ಲಿ ಚೇಂಜ್ ಆಗ್ಬೋದು ಸರ್, ಯಾರಿಗೂ ಗೊತ್ತು. ಕೆಲವರು ಇದ್ದಕ್ಕಿದ್ದಂಗೆ ಏನು ಇವತ್ತು ಆ ಒಂದು ಅವರ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು, ಅದನ್ನೇ ಹಾಗೆ ಕಡೆವರೆಗೂ ಕ್ಯಾರಿ ಮಾಡ್ಕೊಂಡು ಹೋಗ್ಬಿಟ್ರೆ ಚಾನ್ಸಸ್ ಇದೆ ಸರ್, ಹೇಳೋದಕ್ಕಾಗಲ್ಲ. ಜನ ಏನು ಗೊತ್ತಾ ಸರ್, ಈಗ ಓಟ್ ಎಲ್ರಿಗೂ ಹಾಕ್ತಾರೆ ಸರ್, ಬಟ್ ಓವರಾಲ್ ಅವ್ರಿಗೆ ಯಾರೋ ಒಬ್ಬ ಇಷ್ಟ ಆಗಿರ್ತಾನೆ ಸರ್. ಬಟ್ ಆ ಕ್ರೇಜು ಇವೆಲ್ಲ ನೋಡಿದಾಗ ನನಗೆ ಈಗ ಅನ್ನಿಸ್ತಾ ಇದೆ ಸರ್, ಗಿಲ್ಲಿಗೆ ಚಾನ್ಸ್ ಇದೆ ಅನ್ಕೋತೀನಿ ಸರ್ ನನ್ನ ಪ್ರಕಾರ.
ಅಲ್ಲ, ಈಗ ಪ್ರೆಸೆಂಟು ಟ್ರೆಂಡ್ ಇರೋದು ಕೂಡ ಗಿಲ್ಲಿ ಅವರು. ಆ ಡೈಲಾಗ್ ಪಂಚ್ ಆಗಿರ್ಬೋದು, ಟಾಸ್ಕನ್ನು ಕೂಡ ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ, ಅಂದರೆ ಪೂರ್ತಿ ಓವರ್ ಆಲ್ ಸೀಸನ್ 12 ಬಿಗ್ ಬಾಸನ್ನು ಪೂರ್ತಿ ಅವರೇ ಅಂದರೆ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಮುಂದಾಳತ್ವ ಇದೆ ಅಂತನಾ ಅಥವಾ ಹೇಗೆ?
ಸರ್, ಓವರಾಲ್ ಇಲ್ಲಿ ಎಷ್ಟೋ ಜನ ಅನ್ಕೋತಾರೆ ಟಾಸ್ಕ್ ಆಡಿದ್ರೆ ಮಾತ್ರ Bigg Boss ಗೆಲ್ಲೋದು ಅಂತ. ತಪ್ಪು ಸಂದೇಶ ಸರ್. ಟಾಸ್ಕ್ ಆಡೋದಾಗಿದ್ದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಒಳ್ಳೊಳ್ಳೆ ಕ್ರಿಕೆಟರ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಟಿರೋರು, ಒಳ್ಳೊಳ್ಳೆ ಒಲಿಂಪಿಕ್ಸ್ ಪ್ಲೇಯರ್ನ ಒಳಗಡೆ ಬಿಟ್ಟಿರೋರು, ಒಳ್ಳೆ ಸಖತ್ತಾಗಿ ಯಾರೋ ಹೊರಗಡೆ ಕ್ರೀಡಾಪಟುಗಳು, ಬಾಡಿ ಬಿಲ್ಡರ್ಗಳು, ಜಿಮ್ಮರ್ಸ್ಗಳು, ಇವ್ರನ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಬಿಟ್ಟು Bigg Boss ಆಡ್ಸಿರೋರು. ನೋ ಸರ್, ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್. ಟಾಸ್ಕ್ ಆ ಇಡೀ ಆ ವಾರದಲ್ಲಿ ಬರೀ ಮಾತಾಡ್ಕೊಂಡೇ ನಾವು 100 ದಿನ ಎಷ್ಟೊಂದು ಮಾತಾಡೋದು ಸರ್. ಈಗ ನಾವು ಮನೇಲಿದ್ರೆ ಒಬ್ಬರ ಜೊತೆ ಎಷ್ಟೊತ್ತು ಮಾತಾಡ್ತೀವಿ, 1 ಅವರ್ ಮಾತಾಡ್ತೀವಿ. ನೀವು 24 ಅವರ್ಸು ನೀವು 18 ಜನ ಒಬ್ರಿಗೊಬ್ರು ಮಾತಾಡೋದಂತಾಗಲ್ಲ. ಆ ಟಾಸ್ಕ್ಗಳು ಒಂದೊಂದಷ್ಟು, ಮತ್ತು ಕೆಲವು ಟಾಸ್ಕ್ಗಳು ಆ ವಾರದ ಒಂದಷ್ಟು ಆಟದ ರೂಪುರೇಷೆಗಳನ್ನ ಬದಲಾಯಿಸ್ತಕ್ಕಂಥ ರೀತಿಯಲ್ಲಿ ಕೊಡ್ತಾರೆ. ಇನ್ನು ಕೆಲವು ಫಿಸಿಕಲ್ ಕೊಡ್ತಾರೆ, ಮೆಂಟಲ್ ಕೊಡ್ತಾರೆ, ಈ ಥರದೊಂದಷ್ಟೇ ಅಲ್ಲ. ಬರೀ ಟಾಸ್ಕಿಂದನೇ ನಾನು Bigg Boss ಗೆಲ್ತೀನಿ ಅಂದರೆ ಆಗೋದಿಲ್ಲ ಸರ್. ಅಂದರೆ ಜನರಿಗೆ ಅನ್ಸುತ್ತೆ, ಓ ಇವ್ನು ಒಳ್ಳೆ ಟಾಸ್ಕ್ ಆಡ್ತಾನೆ ಅಂತ ಅನ್ಸುತ್ತೆ ಸರ್. ಅಂಟಿಲ್ ನಾನು ಓಟ್ ಹಾಕಕ್ಕೆ ಹೋಗೋದು ಯಾವಾಗ ಅಂತಂದರೆ ನನಗೆಷ್ಟು ಖುಷಿ ಪಡಿಸ್ತಾ ಮತ್ತು ನನಗೆ ಒಬ್ಬ ವ್ಯಕ್ತಿಯಾಗಿ ಅವನೆಷ್ಟು ಇಷ್ಟ ಆದ ಅನ್ನೋದನ್ನೇ ನಾವು ನೋಡ್ತೀವಿ ಹೊರತು, ಓ ಈ ಟಾಸ್ಕ್ ಆಡಲಿಲ್ಲ ಅದಕ್ಕೆ ನಾನು ಓಟ್ ಹಾಕಲ್ಲ, ಈ ಟಾಸ್ಕ್ ಆಡ್ದ ಅದಕ್ಕೆ ನಾನು ಓಟ್ ಹಾಕ್ತೀನಿ ಅಂತ ಬರೋದಿಲ್ಲ ಸರ್. ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್ ಅಲ್ಲಿ. ಓವರಾಲ್ ಈಗಿನ ಕ್ರೇಜ್ ನೋಡಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ನೋಡಿದ್ರೆ ಗಿಲ್ಲಿಗೆ ತುಂಬ ಚಾನ್ಸ್ ಜಾಸ್ತಿ
ಓಕೆ, ಹಾಗಿದ್ರೆ ಈ ಟಾಪ್ 5 ಅಲ್ಲಿ ಯಾರು ಇರ್ಬೋದು ಅಂತೇಳಿ ಅನ್ಸುತ್ತೆ ಸರ್? ಇದುವರೆಗೆ ಆಟ ಆಡಿದ್ರಲ್ಲಿ ನೋಡಿ ಸ್ಪರ್ಧಿಗಳ ಪೈಕಿಯಲ್ಲಿ ಟಾಪ್ 5 ಯಾರು ಇರ್ಬೋದು?
ಸರ್. ನನ್ನ ಪ್ರಕಾರ ಅಶ್ವಿನಿ ಅವರು ಮೊದಲು ಒಂದು 4-5 ವಾರ ತುಂಬ ನೆಗೆಟಿವ್ ಆಗಿ ಕಂಡ್ರು. ನೆಗೆಟಿವ್ ಆಗಿ ಕಂಡ್ರು ಅಂತಂದರೆ ಅವರ ಆ ಸನ್ನಿವೇಶಗಳನ್ನ ಎದುರಿಸ್ಬೇಕಾದ್ರೆ ಸ್ವಲ್ಪ ಅವರು ಗೊಂದಲ ಮಾಡ್ಕೊಂಡ್ರು ಅಂತ ಅನ್ಕೋತೀನಿ. ಬಟ್ ಅವರು ಈಗ ಈ ವಾರ ಮತ್ತೆ ಬೇರೆ ಥರ ಕಾಣಿಸ್ತಾ ಇದ್ದಾರೆ. ಸೊ ಜನರಿಗೆ ಗೊಂದಲ, ಹಂಗಾರೆ ಎರಡರಲ್ಲಿ ಯಾವುದನ್ನು ಒಪ್ಕೊಳ್ಳೋದು ಅಂತ ಹೇಳಿ. ಬಟ್ ಆ ಕ್ಯಾರೆಕ್ಟರ್ಗಳು ಬೇಕು ಸರ್ ಬಿಗ್ ಬಾಸಲ್ಲಿ. ಆ ಕ್ಯಾರೆಕ್ಟರ್ಗಳಿಲ್ಲ ಅಂತಂದರೆ ಕಷ್ಟ, Bigg Boss ಆಗಲ್ಲ. ಬರೀ ನಾವು ಬರೀ ಇದನ್ನೇ ಮಾಡ್ತೀವಿ ಅಂತ ಆಗಲ್ಲ, ಈ ಕ್ಯಾರೆಕ್ಟರ್ ಬೇಕು. ನನ್ನ ಪ್ರಕಾರ ಟಾಪ್ 5 ಸರ್ ಗಿಲ್ಲಿ ಇರ್ತಾರೆ, ಅಶ್ವಿನಿ ಅವ್ರು ಕನ್ಫರ್ಮ್ ಇರ್ತಾರೆ ಸರ್, ನೋ ಡೌಟ್. ಅಲ್ಲಿಂದ ಬಂದು ರಘು ಇರ್ತಾರೆ ಸರ್ ನನ್ನ ಪ್ರಕಾರ. ಇನ್ಯಾರ ಕ್ಯಾರೆಕ್ಟರ್ಗಳ ನೆನಪಾಗ್ತಾ ಇಲ್ಲ ಸರ್ ನನಗೆ. ಸ್ವಲ್ಪ ಏನಾದರೂ ಸೂರಜ್ ಒಂಚೂರು ಬದಲಾಯಿಸ್ಕೊಂಡ್ರೆ ಆಟನ ಚಾನ್ಸ್ ಇದೆ ಸರ್. ಇಲ್ಲ ಅಂದ್ರೆ ನನ್ನ ಪ್ರಕಾರ ಅವ್ರು ಹೋಗಲ್ಲ ಸರ್, ಟಾಪ್ 5 ಹೋಗಲ್ಲ, ಬಂದ್ಬಿಡ್ತಾರೆ ಆಚೆಗೆ. ಆಮೇಲೆ ಈ 4 ಜನ ಅಂತೂ ಕನ್ಫರ್ಮ್ ಹೇಳ್ಬೋದು ಸರ್. ಇನ್ನೊಂದು ಚಾನ್ಸು ಆ ಧನುಷ್ಗಿರ್ಬೋದು ಅನ್ಕೋತೀನಿ ಸರ್ ನಾನು. ಧನುಷ್ ತಪ್ಪಿದ್ರೆ ಇನ್ಯಾರಿದ್ದಾರೆ ಸರ್ ಹೆಣ್ಮಕ್ಳು? ಕಾವ್ಯಕ್ಕೆ ಚಾನ್ಸ್ ಇದೆ ಸರ್. 5 ಜನ ಇವ್ರು ಬರ್ಬೋದು ಅಂತ ನನ್ನ ಪ್ರಕಾರ.
ಓಕೆ,
ಅಂದರೆ ಲಾಸ್ಟ್ ಮೂಮೆಂಟಲ್ಲಿ 1-2 ವಾರ ಇದ್ದಂಗೂ ಸಿನಾರಿಯೋ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು ಸರ್, ಅಲ್ಲಿ ಹೇಳೋದಕ್ಕಾಗಲ್ಲ. ಒಂದು ಆ ಸಿಚುವೇಶನ್ಸ್, ಯಾರೋ ಫ್ಯಾಮಿಲಿ ಹೋದಾಗ, ಫ್ಯಾಮಿಲಿಗಳು ಒಳಗಡೆ ಹೋದಾಗ ಆ ಫ್ಯಾಮಿಲಿಯವ್ರು ನಡ್ಕೊಳ್ಳೋ ರೀತಿ ಮತ್ತು ಆ ಫ್ಯಾಮಿಲಿಯವ್ರನ್ನ ನೋಡಿದಾಗ ಜನ ಒಬ್ಬ ವ್ಯಕ್ತಿತ್ವಕ್ಕೆ ಒಂಥರ ಕನೆಕ್ಟ್ ಆಗ್ಬೋದು. ಅಂದರೆ ಈ ಥರ ಒಂದಷ್ಟು ಆ ಸನ್ನಿವೇಶಗಳು ಹೇಳೋಕ್ಕಾಗಲ್ಲ ಸರ್, ಯಾರನ್ನ ಹೆಂಗೆ ಬೇಕಾದ್ರು. ಬಟ್ ನನಗೆ ಈಗಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ 2 ಕ್ಯಾರೆಕ್ಟರ್ ಏನಾದ್ರು ಹೋಗ್ತಾರೆ ಅಂದರೆ ಅಶ್ವಿನಿ ಗಿಲ್ಲಿ ಪಕ್ಕ ಹೋಗ್ತಾರೆ ಸರ್, ಅದಂತೂ ಹೇಳ್ಬೋದು ಸರ್ ನಾನು.
ಟಾಪ್ 3 ಹಾಗಾದ್ರೆ?
ಟಾಪ್ 3ನ ಸರ್, ಟಾಪ್ 3ಲಿ ನನ್ನ ಪ್ರಕಾರ ಗಿಲ್ಲಿ ಕನ್ಫರ್ಮ್ ಇರ್ತಾರೆ ಸರ್, ಅಶ್ವಿನಿ ಅವರು ಇರ್ತಾರೆ ಸರ್, ಎರಡಂತ ಹೇಳ್ಬೋದು. ಇನ್ನೊಂದು ಕ್ಯಾರೆಕ್ಟ್ರು ನನ್ನ ಪ್ರಕಾರ ಸರ್ ಕಾವ್ಯ ಮತ್ತು ರಕ್ಷಿತಾ ಮಧ್ಯೆ ಫೈಟ್ ಆಗ್ಬೋದು ಸರ್. ಕಾವ್ಯ ಆರ್ ರಕ್ಷಿತಲ್ಲಿ ಒಬ್ಬರು
Yes, okay. Rupesh Rajanna ಅವರಿಗೆ ಯಾವಾಗ Bigg Boss ಮನೆಯೊಳಗೆ ತುಂಬ ಭಯ, ಗಾಬರಿ ಆಗಿದ್ದು ಯಾವಾಗ, ತುಂಬ ಭಯ ಆಗಿದ್ದು ಯಾವಾಗ ಅನ್ನುವಂಥದ್ದು, ಫಿನಾಲೆ, ಟಾಸ್ಕು, ಈ ಎಂಟರ್ಟೈನ್ಮೆಂಟ್ ಎಲ್ಲ ವಿಚಾರಗಳನ್ನ ನೋಡ್ತಾ ಇದ್ದೀವಿ.
ಸರ್. ನನಗೆ ಮೊದಲನೇ ದಿನ ನಾನು ಬಾಗಿಲು ತೆಗೆದು ಒಳಗಡೆ ಬಿಟ್ರಲ್ಲ ಸರ್, ನನಗೊಂಥರ ಎಲ್ಲ ನೋಡ್ಬಿಟ್ಟಿದ್ದು ಏನು ಗುರು ಇದು ಅಂತ ಅನ್ಸ್ಬಿಡ್ತು. ಅವಾಗ ಒಂದು ಕ್ಷಣ ಭಯ ಆಗಿದ್ದು ನಿಂತ. ಎರಡನೇದೇನು ಅಂತಂದರೆ, ನಾವು ಟಾಸ್ಕ್ ಮೊದಲನೇ ಟಾಸ್ಕ್ ಆಡೋದಕ್ಕೆ ಬಿಡ್ತಾರೆ ಸರ್ ನಮಗೆ. ಮೊದಲನೇ ಟಾಸ್ಕ್ ಅಯ್ಯೋ ಏನಾದ್ರು ಸೋತ್ಬಿಟ್ರೆ, ಯಾರು ಏನಾದ್ರು ಅನ್ಕೊಬಿಟ್ರೆ, ಬರೀ ಇದೇ ಗೊಂದಲದಲ್ಲೇ ಭಯ ಬಿದ್ದಿದ್ದಂಥ ಸತ್ಯ ಸರ್. ಮೂರನೇದು, ನಮಗೆ ಒಂದು ಅವಕಾಶಗಳನ್ನ ಕೇಳೋದಕ್ಕೆ ಒಳಗಡೆ ಕೂರಿಸ್ತಾರೆ ಸರ್, ನಿಮ್ಗೇನು ಆಸೆಗಳಿದೆ ಕೇಳಿ ಅಂತ ಹೇಳಿ. ಅವಾಗ ಸ್ವಲ್ಪ ಭಯ, ಏನು ಮಾಡೋದಪ್ಪ ಏನು ಕೇಳೋದಪ್ಪ ಅಂತ ಗೊಂದಲ ಭಯ ಆಗಿದ್ದಂಥ ಸತ್ಯ ಸರ್. ನಾಲ್ಕನೇದು ಸರ್, ನನಗೆ ಫಿನಾಲೆ ವೀಕಲ್ಲಿ ನಾವೆಲ್ಲ ಟಾಪ್ 5ಅಲ್ಲಿ ಕೂತಿರ್ತೀವಲ್ಲ, ಆ ಟಾಪ್ 5 ಕೂತಿರ್ಬೇಕಾದ್ರೆ ಸುದೀಪ್ ಸರ್ದು ಇದು ಸ್ಟಾರ್ಟ್ ಆಗುತ್ತೆ ವೀಕೆಂಡು. ಸೊ ಇಬ್ಬರನ್ನ ಕಳಿಸಿ ಮತ್ತು ಆ ಟೈಮಲ್ಲಂತೂ ಸರ್ ನೀವು ಗಮನಿಸಿ ನೋಡಿ, ಅದರಲ್ಲಿ ಸಿಕ್ಕಾಪಟ್ಟೆ ಭಯದಲ್ಲಿ ಕೂತಿರ್ತೀನಿ ನಾನು. ಮಾತಾಡ್ಬೋದು, ಏನೇ ಮಾತಾಡ್ಬೋದು ಸರ್, ಒಳಗಡೆ ಆ ಫೀಲಿಂಗ್ ಹೇಳೋದಕ್ಕಾಗಲ್ಲ. ಆದರೆ ಒಟ್ಟೇನು ಗೊತ್ತಾ ಸರ್, ನನಗೆ Bigg Boss ನನಗೆ ಆರೋಗ್ಯ ಕೊಡ್ತು ಸರ್. 107 kg ಇದ್ದೆ ನಾನು ಒಳಗಡೆ ಇದ್ದಾಗ, ಈಗ 89.5 90 kgಗೆ ಬಂದಿದ್ದೀನಿ. ನನಗೆ ತುಂಬ ಆರೋಗ್ಯ ಕೆಡ್ಬೋದಿತ್ತಲ್ಲ ಸರ್, ತುಂಬ ದಪ್ಪ ಆಗಿ ಬೇರೆ ಬೇರೆ ಸಮಸ್ಯೆ, ಒಂದು ಒಳ್ಳೆ ಆರೋಗ್ಯ ಕೊಡ್ತು. ಆಮೇಲೆ ಜನರನ್ನ ಎಷ್ಟು ಪ್ರೀತಿಯಿಂದ ಅಪ್ಕೊಂಡ್ರು ಅಂದರೆ ಕರ್ನಾಟಕ ಜನ ಇವತ್ತು ಸರ್, ಇವತ್ತುವೆ ಎಲ್ಲರೂ ಸಿಕ್ಕಿದಾಗ ಸರ್ ನೀವು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿ ಸರ್, ನೀವು ಮತ್ತೊಮ್ಮೆ ಬಿಗ್ ಬಾಸ್ಗೆ ಹೋಗಿ ಸರ್, ನೀವು ಒಳ್ಳೊಳ್ಳೆ ಹಾಡುಗಳನ್ನ ಪೋಸ್ಟ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ಅವ್ರ ಪ್ರೀತಿ ಏನು ಮರ್ತಾ ಇಲ್ಲ ಸರ್, ನಾವಂತೂ ಹೋರಾಟದಲ್ಲೇ ಇರ್ತೀವಲ್ಲ, ಜನ ನೆನಪಲ್ಲೇ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಕೊಡ್ತು Bigg Boss. ಒಟ್ಟಾರೆಯಾಗಿ Bigg Boss ಸರ್, ಆ ಇಡೀ ಕಾನ್ಸೆಪ್ಟ್ ಇದೆಯಲ್ಲ ಸರ್, ನಿಜಕ್ಕೂ ಸಖತ್ತು ಸರ್. ಯಾರು ನೆಗೆಟಿವ್ ಮಾತಾಡೋದಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ಅದರಿಂದ ಜೀವನ ಬದಲಾಯಿಸ್ಕೊಂಡಿದ್ದಾರೆ, ಎಷ್ಟೋ ಜನ ಅದರಿಂದ ಪಾಪ ಒಂದು ಹೊಸ ಬದುಕನ್ನು ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಹೇಗೋ ಇದ್ದವರು ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಹಾಗಾಗಿ Bigg Boss ಅನ್ನೋದು ಒಂದು ಅದ್ಭುತವಾದ ಶೋ. ಎಲ್ಲ ನಾವು ಕೂತ್ಕೊಂಡು ಯೋಚನೆ ಮಾಡ್ದಂಗಲ್ಲ ಸರ್, ತುಂಬ ಒಳ್ಳೆ ಶೋ ಸರ್ Bigg Boss. ಅಂದ್ರೆ ನಾನು 100ಕ್ಕೆ 100 Bigg Boss ಕೊಡ್ತೀನಿ. ಮೇನಾಗಿ ನಮ್ಮ ಸುದೀಪ್ ಸರ್ ಅವ್ರು ಕಡೆ ವಾರ ವಾರದಲ್ಲಿ ಅವ್ರು ಬಂದು ಹೇಳ್ಕೊಡ್ತಕ್ಕಂಥ ಒಂದಷ್ಟು ವಿಚಾರಗಳು, ಅವ್ರು ಮಾತಾಡ್ತಕ್ಕಂಥದ್ದು ನಮಗೆ ನಿಜ ಜೀವನದಲ್ಲೂ ಎಷ್ಟು ಅದನ್ನು ನಾವು ಬಳಸ್ಕೋತೀವಿ ಅಂತಂದ್ರೆ ಸರ್, ನಮಗೆ ಅವೆಲ್ಲ ತುಂಬ ಕೊಟ್ಟಿದೆ ಸರ್ Bigg Boss. ನಾವು ಗೆಲ್ತೀವೋ ಸೋಲ್ತೀವೋ ಬೇಡ ಸರ್, ಗೆಲ್ಲೋದು ಸೋಲೋದು ಕಪ್ಪಲ್ಲಲ್ಲ ಸರ್. ನಾನು ಹೇಳ್ತಾ ಇರೋದು ಜನರ ಮನಸ್ಸಲ್ಲಿರೋದು. ಯಾರು ಜನರ ಮನಸ್ಸನ್ನು ಗೆಲ್ತಾನಲ್ಲ sir, is real winner sir ನನ್ನ ಪ್ರಕಾರ.
Yes, okay. Bigg Boss ಇಂದ ಬಂದ ನಂತರದಲ್ಲಿ ನಿಮಗೆ ಏನು ಅನಿಸ್ತು ಅನ್ನುವಂಥದ್ದು, ಅಥವಾ ಇನ್ನೇನಾದರೂ ಸಾಧನೆ ಮಾಡಬೇಕು, ಅಥವಾ ಇನ್ಯಾವುದಾರ ಒಂದು ಆಯ್ಕೆ ಮಾಡ್ಕೊಳ್ಬೇಕು ಬೇರೆ ವಿಚಾರಗಳನ್ನು ಅನ್ನುವಂಥದ್ದು, ಅದೇನಾದರೂ ಥಾಟ್ ಬಂತ ನಿಮಗೆ? ಯಾಕಂದರೆ ಆಲ್ರೆಡಿ ಗುರುತಿಸಿದ್ರು ಬಿಗ್ ಬಾಸಲ್ಲಿ ಇನ್ನೂ ವಿಭಿನ್ನವಾಗಿ ನೀವು ನಿಮ್ಮನ್ನು ನೀವು ವ್ಯಕ್ತಿತ್ವವನ್ನು ತೋರಿಸ್ಕೊಂಡ್ರಿ.
ಅಂದರೆ ಏನಿಲ್ಲ ಸರ್, ನಾನು ಬಿಗ್ ಬಾಸಲ್ಲಿ ಏನು ಅಂತಂದ್ರೆ ಹೋಗೋಕ್ಕೂ ಮುಂಚೆ ಹೋರಾಟಗಾರನಾಗಿದ್ದೆ. ಹೋಗಿದ್ದು ಬಂದ ಮೇಲೂ ನಾನೇನು ಮೊದಲಿದ್ದೆ ನಾನೇ ಅಂತೂ ಚೇಂಜ್ ಆಗಿಲ್ಲ. ಹೋರಾಟಗಾರನಾಗ ಅಂದರೆ ಒಂದು ಸಣ್ಣ ಆಸಕ್ತಿ ಇದೆ ಸರ್ ನನಗೇನು ಅಂತಂದರೆ, ಒಂದಷ್ಟು ಕನ್ನಡದ ಹೋರಾಟಕ್ಕೆ ಒಂದಷ್ಟು ನಮಗೆ ಹಣಗಳು ಬೇಕಾಗುತ್ತೆ ಸರ್, ಒಂದಷ್ಟು ಫಂಡ್ ಬೇಕಾಗುತ್ತೆ ನಮಗೆಲ್ಲ, ಎಷ್ಟು ಅಂತ ಕೈಯಿಂದ ಹಾಕ್ಕೊಂಡು ನಾವು ಮಾಡೋದು. ಸೊ ಒಂದಷ್ಟು ಸಿನಿಮಾಗಳಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡ್ಬೇಕು ಅನ್ನೋದು ಭಾಳ ಆಸೆ ಇರ್ತದೆ, ಒಂದೊಳ್ಳೆ ಹಾಡುಗಳನ್ನ ಆಡಬೇಕು, ಆ ಥರದ್ದು ಬಂದದನ್ನ ಈ ಥರದ ಕೆಲಸಗಳಿಗೆ ಬಳಸಬೇಕು, ಒಂದು ಸನಾಥಾಶ್ರಮ ಗಿನಾಥಾಶ್ರಮಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದೊಂದಷ್ಟು ತುಂಬ ಆಸೆಗಳಿದೆ. ಅದನ್ನೆಲ್ಲ ಮಾಡಬೇಕು ಅಂತಂದ್ರೆ ಈ ಥರದೊಂದಷ್ಟು ತೊಡಗಿಸ್ಕೊಂಡು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ನಾನು ಇನ್ನೇನೋ ಆಗಬೇಕು ಇನ್ನೇನೋ ಮಾಡಿಬಿಡ್ಬೇಕು ಅಂತಿಲ್ಲ. ಬಟ್ ಒಂದಂತೂ ಕ್ಲಿಯರ್ ಸರ್, ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಆಗಿ ಜನಸೇವೆ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ಶಾರ್ಟ್ಲಿ ಅದನ್ನು ಖಂಡಿತ ಅನೌನ್ಸ್ ಮಾಡ್ತೀನಿ ಸರ್. ಗೊತ್ತು ಅದು ಎಷ್ಟು ಕಷ್ಟ ಇದೆ, ಎಷ್ಟು ಏನು ಅಂತ ಹೇಳಿ, ಬಟ್ ಏನು ಮಾಡೋದಕ್ಕಾಗಲ್ಲ. ಅದೊಂದು ತಲೆಯಲ್ಲಿದೆ ಸರ್, ಒಂದು ಪೊಲಿಟಿಕಲಿ ಹೋಗಬೇಕು ಅಂತಂದು ಒಂದು ತಲೆಯಲ್ಲಿ.
Yes, okay. ಇನ್ನು Bigg Boss ಮಾಜಿ ಸ್ಪರ್ಧಿಗಳಿಗಾಗಿರ್ಬೋದು ಅಥವಾ ಬಿಗ್ ಬಾಸಿಂದ ಬಂದ ನಂತರದಲ್ಲಿ ಅವಕಾಶಗಳೇ ತುಂಬ ಕಡಿಮೆ ಅಂತೇಳಿ ಹೇಳ್ತಾರೆ, ಗುರುತಿಸಲ್ಲ ಅನ್ನುವಂಥದ್ದು. ವಾಹಿನಿಯಲ್ಲಿ ಅಂದರೆ Bigg Boss ನಡೆಸುವಂಥ ವಾಹಿನಿ ಆಗಿರ್ಬೋದು, ಯಾವುದೇ ವಾಹಿನಿ ಆಗಿರ್ಬೋದು, ಇನ್ಕ್ಲೂಡಿಂಗ್ ಚಿತ್ರರಂಗದಲ್ಲೂ ಕೂಡ ಅವಕಾಶಗಳು ತುಂಬ ಕಡಿಮೆ ಸಿಗ್ತಾ ಇದೆ. ಕೊಡಬೇಕು, ಅವ್ರಿಗೆ ಅವಕಾಶ ಕೊಡಬೇಕು ಅನ್ನುವಂತಹ ಕೂಗು ಒಂದು ಕಡೆ ಎಲ್ಲ ಒಂದು ಕೇಳ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ನಿಮಗೆ? ಹೌದು ಅನಿಸಿದ್ಯಾ ನಿಮಗೆ?
ಸರ್, ಇದಕ್ಕೆ ಹೊರಗಡೆ ಬಂದ ಮೇಲೆ ನನಗೆ ಅವಕಾಶ ಕೊಡಬೇಕು ಬಿಡಬೇಕು ಅಂತ ಅನ್ನೋದಕ್ಕೆ Bigg Boss ಕಾರಣ ಅಲ್ಲ. Bigg Boss ನಿಮ್ಗೆ ಹೊರಗಡೆ ನೂರಾರು ಅವಕಾಶ ಕೊಡ್ತೀವಿ, ಅದಕ್ಕೋಸ್ಕರ Bigg Boss ಬನ್ನಿ ಅಂತ ತಂದ್ಬಿಟ್ಟು ಯಾರನ್ನೂ ಕರೆಯಲ್ಲ. ನಾವೊಂದು ಶೋ ಮಾಡ್ತಾ ಇದ್ದೀವಿ, ಅವ್ರಿಗೆ ಯಾವ ಕ್ಯಾರೆಕ್ಟರ್ ಬೇಕು ಯಾರನ್ನೂ ಫೋರ್ಸ್ ಮಾಡಲ್ಲ ಸರ್. ಈ ಥರದೊಂದು ಅವಕಾಶ ಇದೆ, ಹಿಂಗಿದೆ, ಎಲ್ಲರೂ ನೋಡಿರ್ತಾರಲ್ಲ ಸರ್. Bigg Boss 11 ಸೀಸನಿಂದ ನೋಡಿರ್ತಾರೆ ಜನ, ಯಾವ ಸೀಸನ್ ಹೇಗೆ ಏನು ಅಂತ ಎಲ್ರಿಗೂ ಗೊತ್ತು. ಕೇಳ್ತಾರೆ ಸರ್, ಬರ್ತಾರೆ, ಶೋ ಮಾಡ್ತಾರೆ. ಶೋಯಿಂದ ಆಚೆ ಹೋದ್ಮೇಲೆ ಅವ್ರ ಜೀವನವನ್ನು ರೂಪಿಸ್ಕೋಬೇಕಂತ ಅದು ಅವ್ರಿಗೆ ಬಿಟ್ಟಿದ್ದು. ಬಿಗ್ ಬಾಸ್ಗೂ ಅದಕ್ಕೂ ಸಂಬಂಧ ಇಲ್ಲ. Bigg Boss ಕರೀತಾರೆ ಅವಕಾಶ. ಫಸ್ಟ್ ಆಫ್ ಆಲ್ ಇಡೀ ರಾಜ್ಯಕ್ಕೆ ತಮ್ಮನ್ನು ತಾವು ಪರಿಚಯಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ ಕಲರ್ಸ್ ಟೀಮ್ ಅವರು ಮತ್ತು Bigg Boss ಅವ್ರು ಕೊಡ್ತಾರೆ ಅಂದರೆ ನಾವು ಅವ್ರಿಗೆ ಎಷ್ಟು ಋಣಿಯಾಗಿರ್ಬೇಕು ಸರ್. ನಾವು ಫಸ್ಟ್ ಅದಕ್ಕೆ ಋಣಿಯಾಗಿರ್ಬೇಕು. ನಾನು ಹೊರಗಡೆ ಬಂದು ನನಗೇನು ಅವಕಾಶ ಸಿಗ್ತಾ ಇಲ್ಲ, ನನಗೇನು ಬಿಡ್ತಾ ಇಲ್ಲ ಅಂತಂದರೆ ಅದು ನಿನ್ನ ಹಣೆ ಬರಪ್ಪ, ಅದು ನೀನು ಕ್ರಿಯೇಟ್ ಮಾಡ್ಕೋಬೇಕು. ನೀನು 100 ಎಷ್ಟು ಕಮ್ಮಿ ಬಿಗ್ ಬಾಸಲ್ಲಿ 200 ಜನ ಇದುವರೆಗೂ ಒಂದು 200-250 ಜನ ಹೋಗಿರ್ಬೋದು. ಅದ್ರಲ್ಲಿ ಇವತ್ತೆಲ್ಲ ನೀವು ನೆನೆಸ್ಕೊಂಡ್ರು ಒಂದು 10-15 ಜನ ನಿಮಗೆ ಕಾಣಿಸ್ಬೋದು. ಉಳಿದವ್ರು ಯಾಕೆ ಕಾಣಿಸ್ತಾ ಇಲ್ಲ ಅಂದರೆ ಉಳಿದವರು ಇದ್ದಾರೆ ಸರ್, ಬೇರೆ ಬೇರೆ ಸೀರಿಯಲ್ ಮಾಡ್ತಾ ಇದ್ದಾರೆ, ಕೆಲವರೊಂದಷ್ಟು ಮೂವೀಸಲ್ಲಿ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಬೇರೆ ಬೇರೆ ತೊಡಗಿಸ್ಕೊಂಡಿದ್ದಾರೆ, ಬಿಸ್ನೆಸ್ಸು ಎಲ್ಲ ಮಾಡ್ತಾ ಇದ್ದಾರೆ.
ಬಿಸ್ನೆಸ್ ಅದು.
ಅದು ಅವ್ರವ್ರಿಗೆ ಬಿಟ್ಟಿದ್ದಾರೆ ಸರ್. ಹೊರಗಡೆ ಬಂದ ಮೇಲೆ ಈಗ ಒಂದು ನಿಮಿಷ ಕೇಳಿದ್ದು, ನಾನು ಬಿಗ್ ಬಾಸ್ಗೆ ಹೋಗಿ ಬಂದೆ ಅಂತ ಅಂದ್ಬಿಟ್ಟು ನಾನು ಹೋರಾಟನೇ ಬಿಟ್ಬಿಟ್ಟು ಆರಾಮ ಮನೇಲಿ ಇರ್ಬೋದಿತ್ತು ನಾನು. ಬಟ್ ನನಗೇನಿಲ್ಲ ಸರ್, ನನಗೊಂದು ಶೋಗೆ ಹೋದೆ, ಶೋ ಅಲ್ಲಿದ್ದೆ, ಜನ ಇಷ್ಟಪಟ್ಟರು ಓಕೆ, ಅದು ಒಂದು ಪಾರ್ಟ್. ಅದನ್ನು ಬಿಟ್ಟು ನನ್ನೊಂದು ಜೀವನ ಇದೆಯಲ್ಲ ಸರ್, ಅದನ್ನು ಹೇಗಿರಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಅದು ನನ್ನ ಆಯ್ಕೆ. ಅದಕ್ಕೂ ಬಿಗ್ ಬಾಸ್ಗೂ ಸಂಬಂಧ ಇಲ್ಲ ಸರ್ ನನ್ನ ಪ್ರಕಾರ.
ಎಸ್, ಇನ್ನು ಕೊನೆಯದಾಗಿ ಬಿಗ್ ಬಾಸಲ್ಲಿ ಆಡ್ತಿರುವಂಥ ಸ್ಪರ್ಧಿಗಳಿಗೆ ರೂಪೇಶ್ ರಾಜಣ್ಣವರು ಏನು ಹೇಳಲಿಕ್ಕೆ ಬಯಸ್ತೀರಾ? ಇದುವರೆಗೆ ಆಗಿದೆ, ಇನ್ನು ಮುಂದೆ ಆಡುವಂತಹ ಸಂದರ್ಭದಲ್ಲಿ ಟಾಸ್ಕು ಇದೆಲ್ಲದನ್ನು ಕೂಡ ಓವರಾಲ್ Bigg Boss ನೋಡೋದು ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ದಯವಿಟ್ಟು ಸರ್, ನಾನು ಒಂದು ಹೇಳ ನಮ್ಮ ಕರ್ನಾಟಕದ ಜನತೆಗೆ, ಅವ್ರಿಗೆ ನಾವು ನಿಜವಾಗ್ಲೂ ದೊಡ್ಡ ನಮಸ್ಕಾರ ಹೇಳಬೇಕು ಸರ್. ಕಂಟೆಸ್ಟೆಂಟ್ ಯಾರಾದರೂ ಆಗಿರಲಿ ಸರ್, ಯಾವುದೇ ಸೀಸನ್ ಆಗಿರಲಿ ಸರ್, ಅವ್ರು ತೋರೋ ಪ್ರೀತಿ ಇದೆಯಲ್ಲ ಸರ್, ಮೊನ್ನೆ ಶೋ ಬಂದಾಯಿತು, ಒಂದು ದಿನನೋ ಎರಡು ದಿನನೋ ಬಂದಾದಾಗ ಎಷ್ಟು ಪ್ರೀತಿ ತೋರಿದ್ರು ಅಂದರೆ ಆ ಶೋ ಮತ್ತೆ ಪ್ರಾರಂಭ ಆಗಬೇಕು ಅಂದರೆ ಕಂಟೆಸ್ಟೆಂಟ್ ನೋಡಲ್ಲ ಸರ್, ಆ ಶೋಗೆ ಮತ್ತು ಸುದೀಪ್ ಸರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಜನರಿಗೆ. ಸೊ ಆ ಪ್ರೀತಿ, ಆ ಜನರ ಪ್ರೀತಿಯನ್ನು ನಾವು ಯಾವತ್ತೂ ಅದನ್ನು ನಾವು ಅಲ್ಲಿಗೆಳಕ್ಕಾಗಲ್ಲ ಸರ್. ಅವರು ನೆಗೆಟಿವ್ ಕಾಮೆಂಟ್ ಆಗ್ತಾರೋ ಪಾಸಿಟಿವ್ ಆಗ್ತಾರೋ ಅದು ಅವನ ವೈಯಕ್ತಿಕವಾದ ನಿರ್ಧಾರ. ನಾವು ಯಾರನ್ನೂ ಬೈಬಾರ್ದು ಸರ್, ಎಲ್ಲವನ್ನೂ ಸ್ವೀಕಾರ ಮಾಡಬೇಕು. ಈಗ ನಾವು ಸಹ ಒಂದು ವೀಡಿಯೋ ಹಾಕ್ತೀವಿ, ಯಾರೋ ನಾವು ವೀಡಿಯೋ ಮಾಡಿದಾಗ ನನಗೂ ಪಾಸಿಟಿವ್ ನೆಗೆಟಿವ್, ನಾವು ಯಾವುದಕ್ಕೂ ತಲೆ ಕೆಡ್ಸ್ಕೊಬಾರ್ದು ಮತ್ತು ಅದಕ್ಕೆಲ್ಲ ನಾವು ಬೈಯೋಕ್ಕೂ ಹೋಗ್ಬಾರ್ದು ಸರ್. ಇವತ್ತು ಅತ್ಯಂತ ಕೆಟ್ಟದಾಗಿ ನೆಗೆಟಿವ್ ಮಾಡಿದಂಥ ಕಮೆಂಟ್ ಮಾಡ್ತಿದ್ದಂಥ ವ್ಯಕ್ತಿ ನನಗೊಂದ್ಸಲ ಚಿಕ್ಕಮಗಳೂರು ದೇವ್ರ ಮನೆಯಲ್ಲಿ ಸಿಕ್ಕಿದ್ದ ಸರ್. ಹೋದಾಗ ನನಗೆ ಗೊತ್ತು, ಅವ್ನ ಮುಖ ಗಿಕ್ಕ ಎಲ್ಲ ಗೊತ್ತು ಸರ್. ಅವ್ನು ಬಂದು ನನ್ನ ಜೊತೆ ಸೆಲ್ಫಿ ತಗೊಂಡ. ಅವನು ಎದುರುಗಡೆ ಅದೆಲ್ಲೋ ಇನ್ನೊಂದು ಹುಡುಗ ಕಮೆಂಟ್ ಹಾಕೊಂಡು ನೋಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ, ಅಣ್ಣ ನಿಮ್ಮನ್ನು ನಾನು ತುಂಬ ತಪ್ಪು ತಿಳ್ಕೊಬಿಟ್ಟಿದ್ದೆ, ನಿಮ್ಮನ್ನ ಎದುರುಗಡೆ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ನೀವೇನು ಅಂತ, ನನ್ನ ಜೀವನದಲ್ಲಿ ನಿಮ್ಮ ಬಗ್ಗೆ ಏನು ಮಾತಾಡಲ್ಲ ನಾನು ಅಂತ ಕಮೆಂಟ್. ನೀವು ಈಗಲೂ ಯಾವುದೋ ನಂದೊಂದು ಪೋಸ್ಟಲ್ಲಿ ಇದೆ ನೋಡಿ. ಅಂದರೆ ದೂರದಿಂದ ನೋಡಿ ಬರೆಯೋದು ಬೇರೆ, ಹತ್ತಿರದಲ್ಲಿ ಬಂದಾಗ ಅವ್ರಿಗೆ ನಾವು ಅರ್ಥ ಆಗೋದೇ ಬೇರೆ ರೀತಿ, ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ನಾವು ಹೇಗೆ ಏನು ಅಂತ ಹೇಳಿ. ಸೊ ಹಾಗಾಗಿ ನಾವು ತಲೆ ಕೆಡಿಸ್ಕೋಬಾರ್ದು ಸರ್, ಯಾವುದನ್ನು ಸಹ ನಾವು ವಿರೋಧ ಮಾಡಬಾರ್ದು. ಹಕ್ಕು ಸರ್, ನಮ್ಮನ್ನು ಬೆಳೆಸೋ ಹಕ್ಕು ಜನರದೇ, ನಮ್ಮನ್ನು ತಿದ್ದೋ ಹಕ್ಕು ಅವ್ರದ್ದೇ, ನಮಗೆ ಬೈಯೋ ಹಕ್ಕು ಅವ್ರದ್ದೇ. ನೀನು ಸೂಪರ್ ಅಣ್ಣ ಅಂತ ತನ್ನದನ್ನು ನಾವು ಭಾಳ ಪ್ರೀತಿಯಿಂದ ಸ್ವಾಗತ ಮಾಡಿ ನಾವು ತಗೋತೀವಿ. ಅಣ್ಣ ನೀನು ಸರಿ ಇಲ್ಲ ಅಂತ ತಂದ್ರಲ್ಲ ತಗೋಬೇಕು ನಾವು. ಅದೆಲ್ಲ ಸಾಮಾಜಿಕ ಜೀವನಕ್ಕೆ ಬಂದಾಗ ಸರ್ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಒಟ್ಟಾರೆ ಹೇಳ ಸರ್, ನಿಜವಾದ Bigg Boss ನಮ್ಮ ಜನರು ಸರ್, ಜನರಿಂದನೇ ಇವೆಲ್ಲ ಸರ್. ಹಾಗಾಗಿ ಇವತ್ತು ಏನು ಆ ಜನತೆಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ, ಇನ್ನು 100 ಸೀಸನ್ ಆಗಲಿ ಇದೇ ರೀತಿ ಇರಲಿ. ಜೊತೆಗೆ ಕಂಟೆಸ್ಟೆಂಟ್ಗಳಿಗೆ ದಯವಿಟ್ಟು ಈಗ ನೀವು ಇಲ್ಲಿ ವಿಡಿಯೋ ಮಾಡಿದ್ರು ಏನು ನಾಳೆ ಬೆಳಿಗ್ಗೆ Bigg Boss TV ಒಳಗಡೆ ಏನು ಪ್ಲೇ ಮಾಡಿ ತೋರಿಸಲ್ಲ ಅವ್ರಿಗೆ, ಇರಲಿ. ಜನರು ಹೊರಗಡೆ ಒಂದು ಅಭಿಪ್ರಾಯ ಇರ್ತದೆ, ನಮ್ಮ ಅಭಿಪ್ರಾಯನೂ ರೂಪೇಶ್ ರಾಜಣ್ಣವ್ರು ಹೇಳ್ತಾವ್ರೆ ಅಂತ ಅಂದ್ಕೊಂಡ್ರೆ ಒಪ್ಕೊಳ್ಳೋಣ ಸರ್. ಅಲ್ಲಿ ಇನ್ನೊಂದೇನು ಅಂತಂದ್ರೆ ಒಂದು ಚೂರು ಅಲ್ಲಿ ಟಾಸ್ಕ್ಗಳನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಒಂದಷ್ಟು ಅವ್ರದ್ದೇ ಆದಂಥ ಒಂದು Bigg Boss ಏನು ಹೇಳ್ತಾ ಇದ್ರು ಸುದೀಪ್ ಸರ್ ವೀಕೆಂಡಲ್ಲಿ ಅದನ್ನೆಲ್ಲ ಕೇಳಿಸ್ಕೊತಾರೆ ಸರ್, ಅರ್ಧ ಗಂಟೆಗೆ ಮರೆತ್ಬಿಡ್ತಾರೆ. ಬಟ್ ಅದನ್ನು ಹಂಗೆ ಮಾಡದೆ ಅವ್ರು ಏನು ಹೇಳ್ತಾ ಇದ್ದಾರೆ ಸೂಕ್ಷ್ಮವಾಗಿ ಕೇಳ್ಕೋಬೇಕು. ಮತ್ತು ಟಾಸ್ಕ್ನ ಹತ್ತತ್ತು ಸತಿ ಓದ್ಕೋಬೇಕು. ಆಮೇಲೆ ಒಬ್ಬರೊಬ್ಬರ ಜೊತೆ ಮಾತಾಡಬೇಕಾದ್ರೆ ಒಂದಷ್ಟು ಶಬ್ದಗಳು, ಆ ಶಬ್ದಗಳನ್ನ ಭಾಳ ಯೋಚನೆ ಮಾಡಿ ಅವ್ರ ಮೇಲೆ ನಾವು ಬಳಸಬೇಕು. ಅಲ್ಲಿ ಸರ್ ಓವರ್ ಆಲ್ ಹೋಗಿರ್ತಕ್ಕಂಥ ಕಂಟೆಸ್ಟೆಂಟು ನಮ್ಗೆ ಇಷ್ಟ ಆಗದೇನೆ ಇರ್ಬೋದು, ಇಷ್ಟ ಆಗಿರ್ಬೋದು ಸರ್. ಒಟ್ಟಾರೆಯಾಗಿ ಒಬ್ಬ ಹ್ಯೂಮನ್ ಅವ್ರುವೆ, ಒಬ್ಬರು ವ್ಯಕ್ತಿ, ಅವರ ಒಂದು ವೈಯಕ್ತಿಕವಾದಂಥ ವ್ಯಕ್ತಿ. ಈಗ ನನಗಿಷ್ಟ ಆಗೋ ಕ್ಯಾರೆಕ್ಟ್ರು ನಿಮಗಿಷ್ಟ ಆಗಲ್ಲ, ನಿಮಗಿಷ್ಟ ಆಗೋ ಕ್ಯಾರೆಕ್ಟ್ರು ನನಗಿಷ್ಟ ಆಗಲ್ಲ. ಇದೇ Bigg Boss ಸರ್. ಇದೇ ಯಾರಿಗೋ ಒಬ್ರಿಗೆ ತುಂಬ ನೆಗೆಟಿವ್ ಆಗಿ ಕಮೆಂಟ್ ಆಗ್ತಾ ಇರ್ತಾರೆ ಹೊರಗಡೆ, ಬಟ್ ಅವ್ರನ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ ಸರ್ ಹೊರಗಡೆ ಸರ್. ಹಾಗಾಗಿ ಕಂಟೆಸ್ಟೆಂಟ್ಗಳು ಚೆನ್ನಾಗಿ ಹಾಡಿ ಶೋನ ನಂಬರ್ 1 ಮಾಡೋ ಜವಾಬ್ದಾರಿ. ನೀವು 11 ಸೀಸನ್ಗಿಂತ 12ನೇ ಸೀಸನ್ ತುಂಬ ನಂಬರ್ 1 ಮಾಡೋದ್ರ ಕಡೆ ನೀವೆಲ್ಲ ಮುಂದುವರಿರಿ, ಚೆನ್ನಾಗಿ ನಗಿಸಿ ಜನರನ್ನ. ಜಗಳಗಳೊಂದು ಇರಲಿ, ಜಗಳಗಳಿಲ್ದೇನೆ ಯಾವ ಮನೆಯೂ ಇಲ್ಲ, ಯಾವ ಕಂಪ್ನಿಯೂ ಇಲ್ಲ, ಯಾವ ಹೊರಗಡೆ ನಾವೇ ಡೈಲಿ ಜಗಳ ಆಡ್ತೀವಿ ಅಂತಾದ್ಮೇಲೆ Bigg Boss ಮನೆ ಒಳಗಡೆ ಜಗಳನೇ ಬೇಡ ಅಂದ್ರೆ ಅರ್ಥ ಇಲ್ಲ. ಜಗಳ ಇರಬೇಕು, ಅರ್ಥಪೂರ್ಣವಾಗಿರಲಿ, ಚೆನ್ನಾಗಿ ಎಂಜಾಯ್ ಮಾಡಿ, ಚೆನ್ನಾಗಿ ರನ್ಸಿ. Bigg Boss season 12 super duper hit ಆಗಲಿ, ಸುದೀಪ್ ಸರ್ಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಸರ್ ನಾನು.
ಧನ್ಯವಾದಗಳು ಸರ್, thank you.
ಧನ್ಯವಾದಗಳು.
ಇದಿಷ್ಟು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಯಂತಹ ರೂಪೇಶ್ ರಾಜಣ್ಣ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.